ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ದಿವ್ಯಶ್ರೀ ಸಾಧಿಸೋ ಛಲ ಒಂದಿದ್ರೆ ಜಗತ್ತನ್ನೇ ಗೆಲ್ಲಬಹುದು ಜಗತ್ತಿನ ಜೊತೆಗೆ ಜನರ ಮನಸ್ಸನ್ನು ಕೂಡ ಗೆಲ್ಲಬಹುದು ಅನ್ನೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿರುವಂತಹ ರವಿ ಪೂಜಾರಿಯವರೇ ಸಾಕ್ಷಿ ಕಡು ಕಷ್ಟದ ಜೀವನ ಆದ್ರೆ ಧೃತಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಆಧ್ಯಾತ್ಮಿಕವಾಗೂ ಕೂಡ ನಿರಂತರ ಸಾಧನೆಯಲ್ಲಿರುವಂತಹ ರವಿ ಪೂಜಾರಿಯವರು ಇವತ್ತು ಸ್ವತಃ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ ಧನ್ಯ ಥ್ಯಾಂಕ್ ಯು ಕಷ್ಟ ಅನ್ನೋದು ಎಲ್ರಿಗೂ ಇರುತ್ತೆ ಸರ್ ಆದರೆ ಸಾಧಿಸೋ ಛಲ ಇರಬೇಕು ಗುರಿ ಒಂದನ್ನು ಇಟ್ಕೋಬೇಕು ನೀವು ಜಗತ್ತನ್ನು ಗೆದ್ದ್ರಿ ಜೊತೆಗೆ ಜನರ ಮನ್ಸನ್ನು ಕೂಡ ಗೆದ್ದಿದ್ದೀರಿ ಏನು ಪ್ರೇರಣೆ ಅಂತ ಪ್ರೇರಣೆ ಅಂದರೆ ಮೇಡಮ್ ಏನಿಲ್ಲ ನನಗೆ ಒಂದು ಏನಾಗಿತ್ತು ಅಂತಂದರೆ ನಮ್ಮ ಬಾಲ್ಯದ ಜೀವನ ಭಾಳ ಹೀನಾಯವಾಗಿರತಕ್ಕಂಥ ಜೀವನ ನಮ್ಮದು ನಮ್ಮ ತಂದೆ ತಾಯಿಯವರು ಬೇರೆಯವರವರ ಫಲವನ್ನು ಉಳಿಮೆ ಮಾಡಿ ಬದುಕುವಂಥ ಕುಟುಂಬ ಭಾಳ ಅತ್ಯಂತ ಕಡು ಬಡತನದ ಕುಟುಂಬ ಹೀಗಾಗಿ ಆ ಕುಟುಂಬದಲ್ಲಿ ಜನಿಸಿದ ನಾನು ನಂದೊಂದು ಹುಟ್ಟಿನಿಂದ ಒಂದು ಕನಸಿತ್ತು ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ ಆದ್ರೆ ಬಡವನಾಗಿ ಸಾಯಬಾರದು ಅನ್ನುವಂತ ದೊಡ್ಡ ಒಂದು ಒಂದು ಆಚಾರ ಇತ್ತಲ್ಲ ಅದ ಅಲ್ಲಿ ಏನು ಬರ್ಕೊಂಡ್ ಬಂದಿವಲ್ಲ ಆ ಒಂದು ವಿಚಾರನೇ ನಾನು ಇಲ್ಲಿವರೆಗೆ ತಂದಿದೆ ಅಂತ ಹೇಳಿಕ್ಕೆ ಬಯಸ್ತೇನೆ ಬಹಳ ಒಂದು ಏಳು ಬೀಳಗಳನ್ನು ಕಂಡು ಸುಮಾರು ಬಾಲ್ಯದ ಜೀವನದಲ್ಲಿ ನಾವೆಲ್ಲ ಫೋರ್ ಸ್ಟ್ಯಾಂಡರ್ಡ್ ಅಲ್ಲಿ ಬನ್ಯಾ ಮೇಲೆ ಸ್ಕೂಲಿಗೆ ಹೋಗ್ತಾ ಇದ್ದೀವಿ ಅಂತ ಒಂದು ಪರಿಸ್ಥಿತಿ ನಮ್ದು ಅತನಿಯಿಂದ ಒಂದು ಸುಮಾರು ನಾಲ್ಕು ಕಿಲೋಮೀಟರ್ ಎಕನತ್ತಿ ಕೋಡಿ ಅಂತ ಹೇಳಿ ನಂದು ಮಾರ್ಚ್ ಇಪ್ಪತ್ತು ಹತ್ತೊಂಬತ್ ನೂರ ಎಂಬತ್ ಮೂರು ಈಗ ನಲ್ವತ್ತೊಂದು ವರ್ಷ ಈ ನಲ್ವತ್ತೊಂದು ವರ್ಷ ಕಳೆದಿರ್ತಕ್ಕಂತ ಜರ್ನಿ ಇದೆಯಲ್ಲ ಇದು ಬಹುಶಃ ನನಗೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಪಾಠ ಅಂತ ಅನ್ವಸ್ತದೆ ಇದೊಂದು ದೊಡ್ಡ ಅನುಭವ ಬಹಳ ಅತ್ಯಂತ ನಮ್ಮ ತಂದೆ ತಾಯಿ ನನಗೆ ಊಟ ಮಾಡ್ ನಾನು ಎರಡ್ ಸಾವಿರದ ಎಂಟಕ್ಕಿಂತ ಮುಂಚೆ ನನಗೂ ಊಟ ಸಿಕ್ಕಿಲ್ಲ ಬಹಳ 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 ಕಷ್ಟ ಅಂತದ್ರಲ್ಲಿ ಒಂದು ವಿಚಾರದಲ್ಲಿ ಬಹಳ ಹಿಂಗೆಲ್ಲ ಆದಾಗ ಮನುಷ್ಯನಿಗೆ ಒಬ್ಬ ಬಹಳ ಅತ್ಯಂತ ಬಡತನದಲ್ಲಿ ಹುಟ್ಟಿರ್ತಕ್ಕಂತ ಒಬ್ಬ ವ್ಯಕ್ತಿ ಆ ಏನಾದ್ರೂ ಒಂದು ಸಾಧಿಸ್ಬೇಕು ಅನ್ನೋಂಥ ಹಠ ಅವನಿಗೆ ಇದ್ದೇ ಇರತ್ತೆ ಅದನ್ನ ನಾವು ಫಸ್ಟ್ ತಗೋಬೇಕು ತಗೋಬೇಕಷ್ಟೇ ಅಂದ್ರೆ ಕಷ್ಟಾನೇ ನಿಮಗೆ ಸ್ಫೂರ್ತಿ ಆಯ್ತು ಕಷ್ಟನೇ ಸ್ಫೂರ್ತಿ ಕಷ್ಟ ನಮಗೆ ಊಟ ಸಿಗ್ಲಿಲ್ಲ ಅನ್ನುವಂತದ್ದು ನೋವಿ ಐತೆ ಅಲ್ಲ ನಮ್ ತಾಯಿ ಹೇಳ್ತಾ ಇದ್ಲು ನೀನು ಹುಟ್ಟಿದಾಗ ನಿನಗೆ ಒಂದು ಹಾಲು ಹಾಕ್ಲಿಕ್ಕೆ ಸ್ಪೂನ್ ಇಲ್ಲ ಅಂತ ಹೇಳಿದಾಗ ನಮ್ಗೆ ಮನಸ್ಸಿಗೆ ತಟ್ಟಿತು ಆ ಭಾವನೆ ಐತಲ್ಲ ಅವ್ರು ಹೇಳಿದಂತ ರೀತಿ ಇತ್ತಲ್ಲ ಅದು ನನಗೆ ಬಹಳ ಮನಸ್ಸಿಗೆ ತಗೋಣಿ ಅದು ಒಂದು ಇನ್ಸ್ಪೈರ್ ಆಯ್ತು ಅದರಿಂದ ಬೆಳಿತಾ ಬೆಳೀತಾ ಒಂದು ಮಾಡಬೇಕು ಮಾಡ್ಬೇಕು ಸಮಾಜಕ್ಕೂ ಮಾಡ್ಬೇಕು ನಾನು ಬೆಳಿಬೇಕು ಅಂತ ಹಠಾ ಹಟ್ಕೊಂಡು ಇಲ್ಲಿಗೆ ಬರ್ತೇನೆ ಅಂದ್ರೆ ತಂದೆ ತಾಯಿ ಮತ್ತೆ ಎಷ್ಟ್ ಜನ ಮಕ್ಕಳು ಅಂದ್ರೆ ಹೇಗಿತ್ತು ನಿಮ್ಮ ಬಾಲ್ಯ ಅಂತ ನಮ್ಮ ಬಾಲ್ಯ ನಮ್ ತಂದೆ ತಾಯಿಗೆ ಐದ್ ಜನ ಮಕ್ಕಳು ಅದ್ರಲ್ಲಿ ನಾನೇ ನಾಲ್ಕನೇದವನು ಮೂರ್ ಜನ ಹೆಣ್ಮಕ್ಳು ನಾಲ್ಕನೇ ನಾಲ್ಕನೇದವನು ನಾನೇ ಹುಟ್ಟಿದೆ ನಾಲ್ಕನೇದವನು ಐದನೇ ಜನ ನಮ್ಮ ತಮ್ಮ ಬಟ್ ನಾನು ಹುಟ್ಟಿದಾಗೂ ಕೂಡ ಕಷ್ಟದ ಪರಿಸ್ಥಿತಿ ಅದೇ ಹೇಳಿದೆ ಅಲ್ಲ ಒಂದು ಸ್ಪೂನು ಕೂಡ ಇರಲಿಲ್ಲ ಹಾಲು ಹಾಕ್ಲಿಕ್ಕೆ ಹೇಳಿದಾಗ ಕಳು ಕಿತ್ತು ಬರ್ತಾ ಇತ್ತು ಬಹಳ ನೋವು ಅನ್ಸುತ್ತೆ ಅಂತದ್ರಲ್ಲಿ ನಮ್ಮ ತಂದೆ ತಾಯಿ ಅವ್ರೆಲ್ಲಾ ಸಾಕ್ ಒಂದು ಹೊಲ ಇಲ್ಲ ಅಲ್ಲ ಉಳಿಮೆ ಮಾಡ್ಲಿಕ್ಕೆ ಬೇರೆಯವರ ಹೊಲೆಯನ್ನು ಉಳಿಮೆ ಮಾಡಿ ಬದುಕಬೇಕಲ್ಲ ಅಂತದೊಂದು ನೋನ ಇದಿಟ್ಟುಕೊಂಡು ಐದು ಜನ ಮಕ್ಕಳನ್ನ ಬೆಳೆಸಿ ನಮ್ಮ ತಂದೆ ತಾಯಿ ಹೊತ್ತಿಗೂ ಒಂದು ನಮ್ಮನ್ನೆಲ್ಲ ಬೆಳೆಸ್ಬೇಕಾರೆ ಬಹಳ ಕಷ್ಟಪಟ್ಟು ಬೆಳೆಸಿದ್ರು ಹಂಗಾಗಿ ಅವ್ರಿಗೆ ಕೂಡ ಕೃತಜ್ಞತೆ ಹೇಳ್ಬೇಕಾಗತ್ತೆ ಒಂದು ನಿಟ್ಟಿನಲ್ಲಿ ಹೇಳ್ಬೋದು ಕಡು ಕಷ್ಟದ ಜೀವನ ಅಂದಾಗ ಓದು ಬರಹದ ಮೇಲೆ ಬಹಳ ಆಸೆ ಇರುತ್ತೆ ಮೊದಲನೇದಾಗಿ ಮೂರು ಜನ ಹೆಣ್ಮಕ್ಳು ಆಮೇಲೆ ನೀವು ತಮ್ಮ ಆ ಸಂದರ್ಭದಲ್ಲಿ ವಿದ್ಯಾಭ್ಯಾಸ ಎಲ್ಲ ಹೆಂಗಾಯ್ತು ಅಂತ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೇಡಮ್ ನಮಗೆ ಹ್ಮ್ ಎಲ್ಲ ನಮ್ದು ಅಗ್ರಿಕಲ್ಚರ್ ಕುಟುಂಬ ಅಲ್ಲ ಒಕ್ಕಲತನದ ಕುಟುಂಬ ನಮ್ ತಂದೆ ತಾಯಿಗಳು ಆಶೆ ಏನ್ ಬಿಟ್ಟು ಏನಾದ್ರು ಒಂದು ಬೇರೆಯವರಲ್ಲಿ ಹೋಗಿ ಒಂದು ಶೇಂಗಾ ಹರಿದ್ ಬಿಟ್ಟು ನಮಗೆ ಜೊತೆ ಗುಡಿಸ್ ಅದಕ್ಕೆ ಹೆಲ್ಪ್ ಆಗ್ತೈತಿ ಅನ್ನೋ ಆಶೆ ಅವ್ರಿಗೆ ಈಗ ಬಡತನ ಸ್ಕೂಲ್ದು ಅವಾಗೆಲ್ಲ ಅಷ್ಟೊಂದು ಶಾಲೆಗಳ ಬಗ್ಗೆ ಕಡಿಮೆ ಇದ್ರು ಕೂಡ ಕಲಿಸ್ಬೇಕು ನನ್ ಮಗ ಹಂಗಾಗಬೇಕು ಹಿಂಗ ಆಶೆ ಯಾರಿಗೆ ಬಿಟ್ಟದಲ್ಲ ಬಟ್ ಆದ್ರೆ ಅವರು ಬಡತನ ಇರತ್ತೆ ಅಲ್ಲ ಇನ್ನೊಂದು ಅವಗೆಲ್ಲ ಒಂದು ಶೇರ್ ಶೇಂಗಾ ಹರಿದ್ ಬಿಟ್ಟರೆ ಅದ್ರಾಗೆ ಪಾಲ ಮಾಡಿ ಒಂದ್ ಇಷ್ಟು ಇಷ್ಟು ಕೊಡ್ತಾ ಇದ್ರು ಅಷ್ಟು ಶೇಂಗಾ ಬರುತ್ತೆ ಅನ್ನುವಂತ ಆಶೆ ಯಾಕಂದ್ರೆ ಅದೆಲ್ಲ ಬೇರೆಯವ್ರ ಹೊಲದಲ್ಲಿ ಹೋಗಿ ಹರಿದ್ ನಾವು ಹಂಗಾಗಿ ಆ ಒಂದು ಇರ್ತಕ್ಕಂಥದ್ದು ಬಟ್ ಶಿಕ್ಷಣ ಏನಾಯ್ತು ಅಂತಂದ್ರೆ ಫೋರ್ತ್ ಸ್ಟ್ಯಾಂಡರ್ಡ್ ಅವ್ರಿಗೆ ಅಲ್ಲೇ ಇತ್ತು ಗ್ರಾಮೀಣ ಪ್ರದೇಶದಲ್ಲಿ ಅಲ್ಲೇ ಹೋಗ್ತಾ ಇದ್ನಿ ಮುಂದೆ ಫಿಫ್ತ್ ಸ್ಟ್ಯಾಂಡರ್ಡ್ ಅತನಿಗೆ ಸರ್ಕಾರಿ ಶಾಲೆಗೆ ಬಂದೆ ಅಲ್ಲಿಂದ ನಮ್ಮ ಅಕ್ಕಗಳದೆಲ್ಲ ಸ್ವಲ್ಪ ಮ್ಯಾರೇಜು ಇದು ಈ ತರ ಆಗುವಾಗ ಸ್ವಲ್ಪ ಎಲ್ಲ ಜವಾಬ್ದಾರಿಗಳು ಬಂದು ಹೌದು ಹಿಂಗಾಗಿ ನನ್ನ ಶಿಕ್ಷಣ ಎಲ್ಲ ಎಕ್ಸ್ನಲ್ ಅಂದ್ರೆ ಹೇಳಿಕೆ ತಪ್ಪಿಗಾಗ್ಲಿಕ್ಕಿಲ್ಲ ಆಗ್ಲಿಕ್ಕಿಲ್ಲ ನಾನು ಸರ್ ಗಳಿಗೆ ಮ್ಯಾನೇಜ್ ಮಾಡಿಬಿಟ್ಟು ಇಲ್ಲ ಸರ್ ಹಿಂಗಿದೆ ಹಿಂಗಿದೆ ಕುಟುಂಬದ ಪರಿಸ್ಥಿತಿ ಹಿಂಗಿದೆ ಅಂತ ಹೇಳ್ಬಿಟ್ಟು ಜರ್ನಿ ಮಾಡ್ಕೊಂತ ಮಾಡ್ಕೊಂತ ಎಕ್ಸ್ನಲ್ ಎಲ್ಲ ಎಕ್ಸ್ನಲ್ ನಾನು ಹೇಳ್ತಿದ್ದಾಗ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡ್ತಿದ್ನಿ ಆಮೇಲೆ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ನಾನು ಮಾರ್ಕೆಟ್ಗೆ ಬಂದ್ ಮೇಡಮ್ ಫಿಫ್ ಸ್ಟ್ಯಾಂಡರ್ಡ್ಗೆ ಹ್ಯಾಂಡ್ ಬ್ಯಾಗ್ ಮಾಡ್ತಾ ಇದ್ದೆ ಒಂದ್ ರೂಪಾಯಿ ಒಂದು ಒಂದ್ ರೂಪಾಯಿಗೆ ಒಂದ್ ಕಮಿಷನ್ ಒಂದ್ ಚೀಲಿಗೆ ಒಂದ್ ರೂಪಾಯಿ ಕಮಿಷನ್ ಫಿಫ್ ಸ್ಟ್ಯಾಂಡರ್ಡ್ ಗೆ ಬಂದೆ ಹನ್ನೊಂದನೇ ವರ್ಷಕ್ಕೆ ನಾನು ಮಾರ್ಕೆಟಿಗೆ ಬಂದೆ ಯಾಕಂದ್ರೆ ಇದೆಲ್ಲ ಬಡತನ ಆಕಷ್ಟು ನಮ್ಮ ತಂದೆ ತಾಯಿ ಅನುಭವಿಸ್ತಕ್ಕಂಥ ನೋವನ್ನ ನೋಡಿ ನನ್ನ ಕಾಲ ಮೇಲೆ ನಾನು ನಿತ್ಕೋಬೇಕು ಅನ್ನೋದ್ ಹನ್ನೊಂದನೇ ವರ್ಷಿಗೆ ಮಾರ್ಕೆಟಿಗೆ ಬಂದೆ ಬಟ್ ಸ್ಟಿಲ್ ನಾನು ಇವತ್ತು ನಮ್ಮ ತಂದೆ ತಾಯಿ ಆದ್ರೂ ನೀವು ಕೇಳಬಹುದು ಆ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಏನು ಮಾರ್ಕೆಟಿಗೆ ಬಂದಿಲ್ಲ ಅವತ್ತಿನಿಂದ ಇಲ್ಲಿವರೆಗೆ ನಾನು ಬಟ್ಟೆಯನ್ನು ನನ್ನ ತಂದೆ ತಾಯಿಯಿಂದ ಯಾವುದೇ ನಿರೀಕ್ಷೆಯನ್ನು ಬಯಸಿಲ್ಲ ಅಲ್ಲಿಂದ ನನ್ನ ಜೀವನವನ್ನ ಕಟ್ಕೊತಾ ಬಂದೆ ಆದ್ರೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಏಳುಗಳು ಬಂದದ್ದು ಅದೊಂಥರ ವ್ಯಾಪಾರ ಅಲ್ಲಿ ಅದೆಲ್ಲ ಬಂತು ಸುಮಾರು ಫಿಫ್ ಸ್ಟ್ಯಾಂಡರ್ಡಿಗೆ ಬಂದಾಗ ಪ್ರತಿ ವಾರ ಒಂದು ಸಂಡೇ ಮಾತಾ ಮಾರ್ತಾ ಮಾಡ್ತಿದ್ವಿ ಯಾಕಂದ್ರೆ ಉಳಿಸ್ ಸ್ಕೂಲಿಗೆ ಹೋಗ್ಬೇಕಲ್ಲ ಒಂದು ನೂರು ಚೀಲ ಮಾಡಿದ್ರೆ ನೂರು ರೂಪಾಯಿ ಸಿಗ್ತಿತ್ತು ಹಂಗೆ ಒಂದು ಚೀಲ ಮಾರಿ ನೂರು ರೂಪಾಯಿ ಅಂದ್ರೆ ಒಂದು ತಿಂಗಳಿಗೆ ನಾಲ್ಕುನೂರು ರೂಪಾಯಿ ಸ್ಯಾಲ್ರಿ ಆಯ್ತು ಆ ನಾಲ್ಕುನೂರು ರೂಪಾಯಿಯಲ್ಲಿ ನಮ್ಮ ಕುಟುಂಬಕ್ಕೂ ಕೂಡ ಒಂದು ಸ್ವಲ್ಪ ನಿರ್ವಹಣೆ ಮಾಡಿ ನನ್ನ ಸ್ಕೂಲಕ್ಕೂ ನಿರ್ವಹಣೆ ಮಾಡಿ ಹೀಗೆ ಒಂದು ಜರ್ನಿ ಮಾಡ್ತಾ ಮಾಡ್ತಾ ಅನೇಕ ಇದ್ ಮಾಡ್ಕೊತಾ ಬಂದಿದೆ ಯಾರಾದರೂ ಏನಾದರೂ ಸಾಧನೆ ಮಾಡಬೇಕಾದ್ರೆ ಸಹಜವಾಗಿ ಸಪೋರ್ಟ್ ಅನ್ನೋದು ಇರುತ್ತೆ ನಿಮ್ಮ ವಿಷಯದಲ್ಲಿ ಹೆಂಗೆ ಯಾರಾದರೂ ನಿಂತ್ಕೊಂಡ್ರ ನಿಮ್ಮ ಜೊತೆ ಇಲ್ಲ ನಾನು ನಿಜವಾಗಿ ಹೇಳಬೇಕು ನಂದೊಂದು ವೈಯಕ್ತಿಕವಾಗಿರ್ತಕ್ಕಂಥ ಇರತಕ್ಕಂತ ನಂದೊಂದು ಹಟ ನಂದು ನಾನು ಬಾಲ್ಯದಲ್ಲೇ ನಾನು ಬಿಟ್ಟಿದ್ದೆ ನಾನು ಯಾರ್ ಕೈಯಲ್ಲಿ ಕೆಲಸ ಮಾಡಬಾರ್ದು ನಾನು ಉದ್ಯೋಗ ಮಾಡಬೇಕು ಅಂತ ಹೇಳಿ ಹಾಗಾಗಿ ನಮ್ಮ ಕುಟುಂಬದವರು ಯಾರಾದರೂ ಜೊತೆ ನಿಲ್ಲಬೇಕಂದ್ರೆ ಆತರ ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ ಕರೆಕ್ಟ್ ಕರೆಕ್ಟ್ ಬಟ್ ಫಾಲ್ಟೀಕ್ಸ್ ಬ್ಯಾಕ್ಗ್ರೌಂಡ್ ಮೊದಲೇ ಇಲ್ಲ ಆಮೇಲೆ ಆರ್ಥಿಕ ಬ್ಯಾಕ್ಗ್ರೌಂಡ್ ಇಲ್ಲ ಏನು ಇಲ್ಲ ಆದ್ರೆ ನನಗೆ ನಾನೇ ಒಂದು ಏನೊಂದು ಗೋಲ್ ಹಾಕೊಂಡಿದ್ನಲ್ಲ ನನ್ನ ಕಾಲ ಮೇಲೆ ನಾನು ನಿತ್ಕೋಬೇಕು ಅನ್ನೋ ಅಂತದ್ದು ಆ ಗೋಲು ನನ್ನ ಒಂದು ಜರ್ನಿಗೆ ಸಹಕಾರ ಆಯ್ತು ಅಂತ ಹೇಳ್ಬೋದು ಖಂಡಿತ ಇವತ್ತೆಲ್ಲ ಹೇಗೆ ಅಂತ ಹೇಳಿದ್ರೆ ಒಂದು ಮಗು ಮುಂದೊಂದು ದಿವಸ ಚೆನ್ನಾಗಿ ಆಗ್ಬೇಕು ಅನ್ನೋದಾದ್ರೆ ನೀನು ಒಳ್ಳೆ ಉದ್ಯೋಗ ತಗೋ ಒಂದೊಳ್ಳೆ ಸಂಬಳ ತಗೋ ಅಂತ ಹೇಳಿ ನಾವು ಉದ್ಯೋಗಸ್ಥರನ್ನಾಗಿ ಮಾಡ್ತಾ ಇದ್ದೀವಿ ಬಹುತೇಕ ನಾವು ನೀನು ದೊಡ್ಡವನಾಗು ಉದ್ದಿಮೆದಾರ ಆಗು ನಾಲ್ಕು ಜನ ಕೆಲಸ ಕೊಡುವಂತ ಸ್ಥಿತಿ ಹೋಗು ಅನ್ನುವಂಥ ವಿಚಾರವನ್ನ ಮಕ್ಕಳಿಗೆ ನಾವು ತುಂಬ್ತಾ ಇಲ್ಲ ಸೊ ನಿಮ್ಮ ಜರ್ನಿ ಅಂದ್ರೆ ಈ ಮಟ್ಟಿಗಿನ ಸಾಧನೆ ಅಂದ್ರೆ ಅಷ್ಟು ಸುಲಭ ಅಲ್ಲ ಅನ್ನೋದಾದ್ರೆ ನೀವು ಉದ್ಯೋಗ ಮಾಡ್ತಾ ಹೋದ್ರೆ ಇಲ್ಲ ಬಿಸ್ನೆಸ್ಸೇ ಮಾಡಬೇಕು ಈ ಥರದ ಭಾವನೆ ಬಂತ ಹೆಂಗೆ ಅದು ಅಂತ ಮೇಡಮ್ ಅಂದ್ರೆ ಏನಾಯ್ತು ಒಂದು ಘಟನೆ ಹೇಳಬೇಕಾಗುತ್ತೆ ಹ ಆ ಒಂದು ಹ್ಯಾಂಡ್ ಬ್ಯಾಗ್ ವಿಷಯ ಹೇಳಿದ್ದಲ್ಲ ಚೀಲ ಮಾರುವಾಗ ಹನ್ನೊಂದು ವರ್ಷದ ಬಾಲ್ಯದ ಜೀವನ ಒಂದು ಆವಾಗಿನ ಮನಸ್ಸು ಬಹಳ ಸಣ್ಣ ಮನಸ್ಸು ಸಣ್ಣ ಮನಸ್ಸ ಅವಾಗ ಒಂದಿನ ದಿನ ಬಿತ್ತು ಬೀದಿಯಲ್ಲಿ ಮಹಿಗೆ ಇಟ್ಕೊಂಡು ಹೋಗ್ತಾ ಇದ್ದೆ ಹತ್ತು ರೂಪಾಯಿ ಅಂತ ಹೇಳಿ ಒಂದ್ ದಿವ್ಸ ಒಂದು ಹತ್ತು ಚೀಲ ಕಳುವಾಯ್ತು ಕಳುವಾಯ್ತು ಹತ್ತು ಚೀಲ ಕಳುವಾದಾಗ ಒಂದ್ ದಿವ್ಸಿಂದ ನೂರು ರೂಪಾಯಿ ಹೋಗ್ಬಿಡ್ತು ಆದಾಯನೇ ಹೋಗಿಬಿಡ್ತು ಸಣ್ಣ ಮನಸ್ಸ ತೋಟ ನಾಲ್ಕು ಕಿಲೋಮೀಟರ್ ನಾವು ನಡೀತಾ ಬರಬೇಕು ಸೈಕಲ್ ಮೇಲೆ ಬರಬೇಕು ಮಧ್ಯಾಹ್ನ ಊಟ ಇರ್ತಿರ್ಲಿಲ್ಲ ಬಹಳ ಕಷ್ಟ ಅಂತ ಪರಿಸ್ಥಿತಿ ಒಳಗೆ ಸಾಯಂಕಾಲ ಐದು ಗಂಟೆಗೆ ಆ ಮಾಲಕಿಗೆ ಅದು ಲೆಕ್ಕ ಕೊಡುವಾಗ ನೂರು ರೂಪಾಯಿ ಶಾರ್ಟ್ ಬತ್ತು ಹಂಡ್ರೆಡ್ ಚೀಲ ಕಳುವಾಗಿತ್ತು ಬಹಳ ಹತ್ ಬಿಟ್ಟೆ ನೋವಾಯ್ತು ಬೇಜಾರಾಯ್ತು ಅವಾಗ ಇನ್ನೇನಪ್ಪ ಇವತ್ತಿನ ದುಡಿಮೆನ ಹಾಳಾಗಿ ಹೋಗಿತ್ತು ಇನ್ನೇನು ಒಂದರ ಒಂದು ಒಂದ್ ದಿವಸ ಇಡೀ ದಿವಸ ಎಲ್ಲ ಬಿಟ್ಟು ಸಣ್ಣ ಮನ್ಸಲ್ಲ ಈಗಾದ್ರೆ ಬ್ರಾಡ್ ಸೆನ್ಸ್ ಅವಾಗೆಲ್ಲ ಸಣ್ಣ ಮನ್ಸಲ್ಲ ನೋವ್ ಆಗಿಬಿಡ್ತು ಅವಾಗ ಮುಂದಿನ ವ್ಯಕ್ತಿ ನನಗೆ ಚೀಲ ಕೊಡ್ಲಿಕ್ಕೆ ಕೊಟ್ಟಿದ್ದಲ್ಲ ಮಾಲಕ ಅವನು ಆಯ್ತಪ್ಪ ಏನಾಗಿದೆ ಆಗಿದೆ ಸುಮ್ನೆ ಒಂದು ಏನಾದ್ರೂ ನಾಷ್ಟಾ ಮಾಡಿಸ್ತೀನಿ ಅಥವಾ ದೋಸೆ ತಿನ್ನಿಸ್ತೀನಿ ಅಂತ ಅಲ್ಲಿ ಮಂಗಳೂರು ರೆಸ್ಟೋರೆಂಟ್ ಇದೆ ನಮ್ಮ ಹತ್ತಿನಲ್ಲಿ ಇವತ್ತು ಇದೆ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಏನಾಯ್ತು ಗೊತ್ತಾಗ್ಲಿಲ್ಲ ಒಂದು ಮನಸ್ಥಿತಿ ಚೇಂಜ್ ಆಯ್ತು ಏನೋ ಗೊತ್ತಾಗ್ಲಿಲ್ಲ ಬೇರೆ ಬೇರೆ ಮಾತಾಡ್ತಾ ಮಾತಾಡ್ತಾ ಆಯ್ತಪ್ಪ ದೋಷಿನೂ ಬೇಡ ಚಾ ಕುಡಿ ಇದ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ ನನಗೆ ಬಹಳ ಬೇಜಾರಾಯ್ತು ಇಷ್ಟೆಲ್ಲಾ ದಿವ್ಸ ಎಲ್ಲ ದುಡ್ಸ್ಕೊಂಡು ಒಂದ್ ವ್ಯಕ್ತಿನ ಒಬ್ಬ ಸಣ್ಣ ಹುಡುಗ ಏನೋ ಮಾಡ್ಕೋ ಕಳದೈತಿ ಒಂದು ಇವತ್ತೇನೋ ಒಂದು ಸಂಪಾದನೆ ಇಲ್ಲ ದೋಷಿ ತಿನ್ಸ್ಲಿಕ್ಕೆ ಆಗ್ಲಿಲ್ಲ ಒಂದ್ ಕಡೆ ನಾನು ಅವಾಗ ದೋಷಿನೂ ತಿನ್ಲಿಲ್ಲ ಚಾನು ಕುಡಿಲಿಲ್ಲ ನಾನು ತುಂಬಾ ಹತ್ತು ಬಿಟ್ಟು ಮನೆಗೆ ಹೋದೆ ನಾನು ಅವತ್ತ ಆ ಕ್ಷಣನೇ ನಿರ್ಧಾರ ಮಾಡಿ ಈ ಸಮಾಜದಲ್ಲಿ ಏನಾದ್ರು ಮಾಡ್ಬೇಕು ಈ ಸಮಾಜದಲ್ಲಿ ಸಾಧನೆ ಮಾಡೇ ತೋರಿಸಬೇಕು ವ್ಯವಹಾರಿಕವಾಗಿ ನಾನು ಹೋದ್ರೆ ಸಾಧ್ಯ ಐತಿ ಇದು ನೌಕರಿಗಳು ಮತ್ತೊಂದು ಮುಗ್ದೊಂದು ಹೋದ್ರೆ ಈ ತರ ಬೆಳಿಲಿಕ್ಕೆ ಅಸಾಧ್ಯವಾದ ಮಾತಂತ ನಾನು ಆ ಬಾಲ್ಯದ ಜೀವನದಲ್ಲಿ ಕಂಡುಕೊಂಡಿ ಮೇಡಮ್ ಅದು ಒಂದು ದೊಡ್ಡ ಘಟನೆ ನಾನು ಇವತ್ತಿಗೂ ಸ್ಟಿಲ್ ಮರೆಯಲ್ಲ ನಾನು ಎಲ್ಲದರಲ್ಲಿ ನಾನು ಜನರಿಗೆ ಹೇಳ್ಕೊತ ಬರ್ತೀನಿ ಆ ಘಟನೆಯನ್ನ ಜೀವನದಲ್ಲಿ ಯಾರು ಮಾಡಲಿಕ್ಕೆ ಆಗಲ್ಲ ಹೇಳಿದ್ರೆ ಬಹಳ ಈಜಿ ಅನಿಸ್ಬಿಡತ್ತೆ ಆದ್ರೆ ಅನುಭವಿಸತಕ್ಕಂಥ ಯಾತನೆ ಐತಲ್ಲ ಆ ವಯಸ್ಸಿನಲ್ಲಿ ಅನುಭವಿಸತಕ್ಕ ಯಾತನೆ ಐತಲ್ಲ ಅದನ್ನ ಯಾರಿಂದನು ಅದನ್ನ ಎಕ್ಸ್ಪ್ಲೈನ್ ಮಾಡಕ್ಕಾಗ ನಾನ್ ಸುಮಾರು ಈಗ ಹತ್ ಬಿಡಬಹುದು ಹತ್ತ ಹತ್ತು ನನಗೆ ಅದು ಅಳುನು ಬರ್ತಾ ಇಲ್ಲ ಅದ ಆತರ ಒಂದು ನೋ ಆಗ್ಬಿಟ್ಟದ ಆವತ್ತು ಏನ್ ತಗೊಂಡಿರ್ತಕ್ಕಂತ ಚಾಲೆಂಜು ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿ ಮುಂದೆ ಎರಡ್ತಕ್ಕೆ ಟ್ಯಾಕ್ಟರ್ ಡ್ರೈವಿಂಗ್ ಮಾಡಿದೆ ಪಿಗ್ಮಿ ಏಜೆಂಟ್ ಆದ ಪಿ ಎಸ್ ಎಲ್ ಏಜೆಂಟ್ ಅದೇ ಎಸ್ ಎಸ್ ಎಲ್ ಸಿ ಸ್ಟೂಡೆಂಟ್ ಇದ್ದಾಗ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದೆ ಸಾಫ್ಟ್ಯಾಕ್ ಕಂಪ್ಯೂಟರ್ ಅಂತ ಹೇಳಿ ಅವಾಗ ಸುಮಾರು ನಾ ಐವತ್ತು ಸಾವಿರ ಒಂದ್ ಕಂಪ್ಯೂಟರ್ ಗೆ ಒಂದು ಪಿ ಗೆ ಒಂದ್ ಐವತ್ ಸಾವಿರ ಇತ್ತು ಮೊದಲಿಗೆ ಇಂಟರ್ನೆಟ್ ಸರ್ವಿಸ್ ಇರಲಿಲ್ಲ ಟೂ ತೌಸಂಡ್ ಅಲ್ಲಿ ನಾನು ಎಸ್ ಎಸ್ ಎಲ್ ಸಿ ಅವಾಗ ನಾನು ಒಂದು ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಆಗಿದೆ ಸಾಫ್ಟ್ವೇರ್ ಅಂತ ಬುಧವಾರ್ಪೇಟಲ್ಲಿ ಅವಾಗ ಹಾಕಿಬಿಟ್ಟು ನಮ್ಮ ಎಸ್ ಎಸ್ ಎಲ್ ಸಿ ರಿಸಲ್ಟ್ ನಾನೇ ನೋಡ್ಕೊಂಡಿದ್ದು ಅಂದ್ರೆ ಇಂಟರ್ನೆಟ್ ಸರ್ವಿಸ್ ಫಸ್ಟ್ ಆತನಿಗೆ ನಾನೇ ಮಾಡಿದ್ದು ಅದು ಒಂದು ಲ್ಯಾಂಡ್ ಲೈನ್ ಕನೆಕ್ಷನು ಬಿಜಾಪುರಿಂದ ಒಂದು ಪಾಸ್ಬೋರ್ಡ್ ಹಾಕಿಬಿಟ್ಟು ಅಂದ್ರೆ ಈ ತರ ಒಂದೇನೋ ಮಾಡಿಬಿಟ್ಟು ಮಾಡ್ತಾ ಇದ್ನಿ ಬಟ್ ಆದ್ರೆ ಏನಾಯ್ತು ಸ್ವಲ್ಪ ಅವಾಗೆಲ್ಲ ಸಣ್ಣ ವಯಸ್ಸು ಅದರಲ್ಲಿ ಸ್ವಲ್ಪ ಕಳ್ಕೊಂಡ್ಬಿಟ್ಟಿವಿ ಅಂದ್ರೆ ನಮಗೆ ನಡ್ಸಕ್ ಆಗ್ಲಿಲ್ಲ ಮುಂದೆ ಅದನ್ನು ಎಸ್ ಸಿ ಓ ಟಿ ಅದನ್ನ ಕನ್ವರ್ಟ್ ಮಾಡ್ನಿ ಎಜುಕೇಶನ್ ಸೆಂಟರ್ ಅದ್ ಕನ್ವರ್ಟ್ ಮಾಡ್ನಿ ಹಿಂಗೆಲ್ಲ ಮಾಡಿದ್ರು ಕೂಡ ನನಗೆ ಅದು ನಿಭಾಯಿಸಲಿಕ್ಕೆ ಆಗ್ಲಿ ಯಾಕಂದ್ರೆ ಎಸ್ ಎಸ್ ಎಲ್ ಸಿ ಅಂದ್ರೆ ಸುಮಾರು ಹದಿನಾರು ವರ್ಷ ಅವಾಗ ಅಷ್ಟೊಂದು ಮಾಡ್ಲಿಕ್ಕೆ ಆಗಲಿಲ್ಲ ಸುಮಾರು ಹೊರೆ ಆಯ್ತು ಸಾಲದ ಹೊರೆ ಆಯ್ತು ದೇಣೆ ಮಾಡ್ಕೊಂಡಿವಿ ಬಟ್ ಒಂದ್ ಬೈಕನ್ನು ಮಾರಿನಿ ಐಸಂಡ್ ಇಂದ ಟೂ ತೌಸಂಡ್ ಫೈವ್ ಅವರಿಗೆ ಒಂದು ಚೆನ್ನಾಗಿತ್ತು ಟೂ ತೌಸಂಡ್ ತ್ರೀ ಫೋರ್ ಫೈವ್ ಅವರಿಗೆ ಮಾಡ್ಕೊಂಡ್ಬಿಟ್ಟೆ ಟೂ ತೌಸಂಡ್ ಫೋರ್ ಫೈವ್ ಟು ಟೂ ತೌಸಂಡ್ ಏಟ್ ನಾನು ಕಳೆದಿರ್ತಕ್ಕಂಥಿಯಲ್ಲಿ ನಾನು ಅನುಭವಿಸ್ತಕ್ಕಂಥ ಯಾತನೇ ಜೀವನದಲ್ಲಿ ಬೇರೆ ಯಾರು ನನ್ನ ಜಾಗದಾಗ ಬೇರೆ ಏನಾದರೂ ಏನಾದ್ರು ಬಿಡ್ತಿದ್ರು ಅದು ಫ್ಯಾನಿಕ್ ಅಟ್ಯಾಕ್ ಅಂತಾರೆ ಅದು ಒಂದು ಮನಸ್ಸಿಗೆ ಭಾವನೆಗೆ ಧಕ್ಕೆ ಬಂದಾಗ ಏನಾದ್ರು ಮಾಡ್ಕೊಂಡ್ಬಿಡ್ಬೋದು ಖರೆ ನಾನು ಆ ತರ ಮಾಡ್ಲಿಲ್ಲ ನಾನು ಯಾರನ್ನು ಬ್ಲೇಮ್ ಮಾಡ್ಲಿಲ್ಲ ನನ್ನ ತಪ್ಪು ನಾನು ನಿರ್ಧಾರ ನಿರ್ಧಾರಗಳ ತಪ್ಪು ಬಟ್ ಇದು ಒಂದು ಏನೋ ಪಾಠ ಕಲಿಸತ್ತೆ ಆ ಒಂದು ಮೂರು ವರ್ಷದ ಜರ್ನಿ ನನ್ನ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪಾಠವನ್ನು ಕಲಿಸ್ತು ನಮ್ಮ ಜೀವನಕ್ಕೆ ನಮ್ದೇ ಆಗಿರ್ತಕ್ಕಂಥ ಟೈಮ್ ಸೆನ್ಸು ಟೈಮ್ ಟೇಬಲ್ ಹಾಕೋಬೇಕು ನಾವು ಇಷ್ಟು ಗಂಟೆಗೆ ಕೇಳಬೇಕಂದ್ರೆ ಅಷ್ಟು ಗಂಟೆಗೆ ಮಸ್ಟ್ ಅಂಡ್ ಶುಡ್ ಬಿ ಹೇಳೇಬೇಕು ನೀವು ಕಣ್ಣು ಹೊರಸ್ಕೋತೀರಿ ಹತ್ತು ನಿಮಿಷ ಲೇಟ್ ಅಂದ್ರೆ ಆಗಲ್ಲ ಕನಸು ಕಾಣೋದು ಇಜಾ ಆ ಕನಸನ್ನ ಸಕಾರ ಮಾಡ್ಕೊಳ್ಳೋದೈತಲ್ಲ ಅದು ನಮ್ದೇ ಆಗಿರ್ತಕ್ಕಂಥ ಟ್ಯಾಲೆಂಟ್ ಬೇಕು ನಮ್ದೇ ಬುದ್ಧಿಶಕ್ತಿ ಬೇಕು ನಮ್ಮ ವಿಚಾರಗಳು ನಮ್ಮ ಆಲೋಚನೆಗಳ ಇಲ್ಲಿಗೆ ತರತೆ ನನಗೆ ತುಂಬಾ ಕುತೂಹಲ ಆಗ್ತಾ ಇದೆ ನಿದ್ದೆ ಎಷ್ಟೊತ್ ಮಾಡ್ತೀರಾ ನಿದ್ದೆ ಮೇಡಮ್ ಇತ್ತೀಚಿನ ದಿನಗಳಲ್ಲಿ ನಾನು ಬೆಳವಣಿಗೆ ಆದ ನಂತರ ಸ್ವಲ್ಪ ಬಿಸ್ನೆಸ್ ಅಲ್ಲಿ ಅಂದ್ರೆ ಈಗ ನೀವು ಬಿಸ್ನೆಸ್ ಅಂತ ಕೇಳಿದ್ರಲ್ಲ ಮುಂದೆ ಬಂದು ಈಗ ಎಲ್ಲಾ ಕೆಲಸ ಮಾಡ್ತಾ ಮಾಡ್ತಾ ಒಂದು ಇದನ್ನ ಬಿಲ್ಡಿಂಗ್ ಶಾಪ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬಿಲ್ಡರ್ಸ್ ಅಂತ ಬರುತ್ತೆ ನಮ್ದು ಆರ್ ಎಸ್ ಪಿ ಲ್ಯಾಂಡ್ ಡೆವಲಪರ್ಸ್ ಮುಂದೆ ಏನಾಯ್ತು ನಾನು ರವಿಶಂಕರ್ ಪೂಜಾರಿ ಇದನ್ನೇ ಆರ್ ಎಸ್ ಪಿ ಅಂತ ಮಾಡ್ಕೊಂಡಿ ಈಗ ಆರ್ ಎಸ್ ಪಿ ಗ್ರೂಪ್ಸ್ ಅಂತ ಮಾಡಿದ್ದೀನಿ ಅದರಲ್ಲಿ ಸುಮಾರು ಕೆಲಸಗಳು ಬರುತ್ತೆ ನಾ ಹೇಳ್ತೇನೆ ನಿಮಗೆ ಆರ್ ಎಸ್ ಪಿ ಮೊದಲು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದೆ ಆ ಬಿಲ್ಡಿಂಗ್ ಅಲ್ಲಿ ಒಂದು ಪ್ಲಾಟು ತಗೊಂಡ್ಬಿಟ್ಟು ಕಟ್ಟಿ ಅದನ್ನು ಒಂದು ಮಾರಾಟ ಮಾಡೋದು ಸಂಥಿಂಗ್ ಅಮೌಂಟ್ ಬರುತ್ತೆ ಅದ್ರಾಗೆ ಸುಮಾರು ಜನರಿಗೆ ಕೆಲಸ ಕೊಡೋದು ಆಮೇಲೆ ಒಂದು ಬಟ್ಟೆ ಮಳಿಗೆ ಮಾಡಿದೆ ಆರ್ ಎಸ್ ಪಿ ಕಲೆಕ್ಷನ್ ಅಂತ ಹೇಳಿ ಒಂದು ಬಟ್ಟೆ ಮಳಿಗೆ ಅಲ್ಲಿ ಒಂದು ಸುಮಾರು ಹದಿನೆಂಟು ಜನ ಕೆಲಸ ಮಾಡ್ತಾರೆ ಅದು ಒಂದು ನಮ್ಮ ಓಪನ್ ಏರಿಯಾದಾಗ ಐತಿ ಅದು ಒಂದು ಬಟ್ಟೆ ಮಳಿಗೆ ಸ್ಟಾರ್ಟ್ ಮಾಡಿದ್ವಿ ಈಗ ಹೊಸದಾಗಿ ಒಂದು ಆರ್ ಎಸ್ ಪಿ ಬಿಗ್ ಟ್ರೆಂಡ್ಸ್ ಅಂತ ಒಂದು ಮಾಡ್ತಾ ಇದೀವಿ ಅಲ್ಲಿ ಕೂಡ ಸುಮಾರು ಈ ಮುಂದಿನ ವರ್ಷ ಅನ್ಸತ್ತೆ ನನಗೆ ಒಂದು ಮಾಲ್ ಅಂತ ಇದೆ ಗ್ರೌಂಡ್ ಫ್ಲೋರ್ ಒಂದು ಹತ್ತು ಸಾವಿರ ಮೇಲ್ಗಡೆ ಒಂದು ಹತ್ತು ಸಾವಿರ ಒಂದು ಇಪ್ಪತ್ತು ಸಾವಿರ ಸ್ಕೇರ್ ಫುಟ್ ಅಲ್ಲಿ ಆ ಉದ್ಯೋಗ್ ಸ್ಟಾರ್ಟ್ ಆದ್ರೆ ಸುಮಾರು ಎರಡು ನೂರು ಜನರಿಗೆ ನಾ ಕೆಲಸ ಕೊಡ್ಬೋದು ಅದು ಒಂದಿದೆ ಮತ್ತೆ ಮುಂದೆ ಈಗ ಒಂದು ಪಿ ಯು ಕಾಲೇಜು ಒಂದು ಮಾಡ್ತಾ ಇದ್ದೀನಿ ಆರ್ಟ್ಸ್ ಸೈನ್ಸ್ ಕಾಮರ್ಸ್ ಅಂತ ಹೇಳಿ ಪಿ ಯು ಕಾಲೇಜು ಅದು ಮುಂದಿನ ವರ್ಷ ಸ್ಟಾರ್ಟ್ ಆಗ್ಬಹುದು ಅಂದ್ರೆ ಹಿಂಗ ಆರ್ ಎಸ್ ಪಿ ಗ್ರೂಪ್ ಅಲ್ಲಿ ಆರ್ ಎಸ್ ಪಿ ಅನ್ನದಾಸು ಆರ್ ಎಸ್ ಪಿ ಅಂಬುಲೆನ್ಸ್ ಸರ್ವಿಸು ಆಮೇಲೆ ಆರ್ ಎಸ್ ಪಿ ಬಟ್ಟೆ ಮಳಿಗೆ ಆರ್ ಎಸ್ ಪಿ ಬಿಗ್ ಡ್ರೇನ್ಸು ಆರ್ ಎಸ್ ಪಿ ಲ್ಯಾಂಡ್ ಡೆವಲಪರ್ಸು ಹಿಂಗೆ ಸುಮಾರಾಗಿ ಅಂತ ಆರ್ ಎಸ್ ಪಿ ಫಾರ್ಮ್ ಹೌಸು ಹಿಂಗೆ ಎಲ್ಲಾ ಒಂದು ಯೋಚನೆಗಳು ಯೋಚನೆಗಳು ಬಂತು ಹಿಂಗೆ ಎಲ್ಲಾ ಒಂದು ಬಿಟ್ಟು ನಾ ಆರ್ ಪಿ ಗ್ರೂಪ್ಸ್ ಅಂತ ಯಾಕೆ ಮಾಡ್ಬೇಕು ಅಂತಂದ್ರೆ ನಂದೊಂದು ವೈಯಕ್ತಿಕ ವಿಚಾರ ನನ್ನಲ್ಲಿ ಯಾರು ಎಂಪ್ಲಾಯೀಸ್ ಕೆಲಸ ಮಾಡ್ತಾರಲ್ಲ ನನ್ನ ಕಡೆ ಬಹಳ ಚೆನ್ನಾಗಿ ನೀಟಾಗಿ ಅವರು ಕಷ್ಟ ಸುಖವನ್ನ ನೋಡಿ ಕೆಲ್ಸಕ್ಕೆ ತಗೋತೀನಿ ನಾನು ಯಾರೋ ಬರ್ತಾರೋ ಅವರು ಅವರು ಅವ್ರದ್ದು ಕ್ವಾಲಿಫಿಕೇಶನ್ ಅವ್ರ ಹಿನ್ನೆಲೆ ನೋಡಿ ನಾನು ಕಾಸ್ಟ್ ನೋಡಿ ಯಾವತ್ತೂ ಕೆಲಸಕ್ಕೆ ತಗೊಂಡಿಲ್ಲ ಅವ್ರ ಕ್ವಾಲಿಫಿಕೇಶನ್ ಅವ್ರ ಜಾತಿಯನ್ನ ಕೇಳಿ ಎಂದು ಕೆಲಸಕ್ಕೆ ತಗೊಂಡಿಲ್ಲ ಅವ್ರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ಕೆಲಸಕ್ಕೆ ತಗೊಂಡಿದ್ದೀನಿ ಅದು ದೇವರು ಮೆಚ್ಚಿದ್ದಾನೆ ಅಂತ ಅನಿಸುತ್ತೆ ನನ್ನ ಹತ್ತಿರ ಏನಾದರೂ ಆ ಭಗವಂತ ಕೊಟ್ರೆ ನಾನೇನಾದರೂ ಆದ್ರೆ ನಾನು ಸಾರ್ವಜನಿಕವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಮೊಟ್ಟ ಮೊದಲಿಗೆ ಮಾಡೋದು ಹಸಿದವರ ಹೊಟ್ಟೆ ತುಂಬಿಸಬೇಕು ಅದ್ಭುತ ಅದಕ್ಕಾಗೇ ನಾನು ಈಗ ಪ್ರತಿನಿತ್ಯವು ಸುಮಾರು ಒಂದು ವರ್ಷ ವರ್ಷಗಳ ಕಾಲ ಆಯಿತು ನಂದೇ ಮನೆ ಮುಂದ್ಗಡೆ ಒಂದು ನಂದು ಹೇಳಿದ್ರೆ ಇದು ಕಿಸ್ ಹೊತ್ತು ಅನ್ಸುತ್ತೆ ನಾನು ಎರಡು ಸಾವಿರದ ಎಂಟರಕ್ಕಿಂತ ಮುಂಚೆ ಒಂದು ಸ್ಕ್ವೇರ್ ಫುಟ್ ನಾನು ಜಾಗ ಇರಲಿಲ್ಲ ಆದರೆ ಇವಾಗ ನನ್ನ ಮನೆ ಮುಂದ್ಗಡೆ ಹದಿನೈದು ಸಾವಿರ ಸ್ಕ್ವೇರ್ ಫುಟ್ ಅಲ್ಲಿ ಗಾರ್ಡನ್ ಐತಿ ನನ್ನ ಮನೆ ಮುಂದ್ಗಡೆ ಅಂತೆ ಗಾರ್ಡನ್ ಅಲ್ಲಿ ಒಂದು ಪಬ್ಲಿಕ್ ಕಿಚನ್ ಅಂತ ಮಾಡಿಬಿಟ್ಟಿದೀವಿ ಅಲ್ಲೇ ಇದು ದಾಸೋತ್ ರೆಡಿ ಮಾಡ್ತಾರೆ ನಾಲ್ಕು ಜನ ಎಂಪ್ಲಾಯ್ಸ್ ಇದಾರೆ ಅಡಿಗೆ ಮಾಡೋರು ಗಾಡಿ ಅದಕ್ಕೆ ಒಂದು ಗಾಡಿನ ತಗೊಂಡ್ ಬಿಟ್ಟಿದೀವಿ ಶೋರಮ್ ಗಾಡಿನ ಅದನ್ನು ಆತ್ಮೀಯರು ರಮೇಶ್ ಅಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಉದ್ಘಾಟನೆ ಆಯಿತು ಅವರ ಅಮೃತ ಹಸ್ತಿಂದ ಆಗಿರತಕ್ಕಂತ ಸೇವೆ ಒಂದು ಆಂಬುಲೆನ್ಸ್ ಉಚಿತ ಮತ್ತು ಅದು ಎರಡು ಸುಮಾರು ಒಂದೂವರೆ ವರ್ಷ ಅವರೇ ಬಂದು ಸ್ಟಾರ್ಟ್ ಮಾಡಿದ್ದು ಇದು ಹೆಂಗ್ ಅಂದ್ರೆ ಅನ್ನದಾಸೋಹ ಶಿಕ್ಷಣ ದಾಸೋಹದ ಬಗ್ಗೆ ಯೋಚನೆಗಳು ಜೊತೆಗೆ ದಾಸೋಹದಲ್ಲಿ ನೀವು ಕಡು ಕಷ್ಟ ಅಂದ್ರೆ ಚಿನ್ನ ಬಂಗಾರನು ಕೊಡ್ತೀರಾ ಅಂತ ಗೊತ್ತಾಯ್ತು ಹೇಗಿದು ಹ್ಯಾಕಿ ಹ್ಯಾಕಿದು ಅಂತ ಹೇಗೆ ಅಂದ್ರೆ ಮೇಡಮ್ ನಂದು ಒಂದು ನಂದೊಂದು ಆಶೆ ಇದೆ ನಂದೊಂದು ಕನಸಿದೆ ನನ್ನ ಜೀವನದಲ್ಲಿ ನಾನು ಎಲ್ಲವನ್ನ ಅನುಭವಿಸಿ ಸಾಯ್ಬೇಕು ಯಾಕೆ ಅಂತಂದ್ರೆ ನಾನು ಮರಿಮಕ್ಕಳಿಗೆ ಆಸ್ತಿಯನ್ನ ಮಾಡುವಂತ ಆಲೋಚನೆದಲ್ಲಿ ನಾನಿಲ್ಲ ನಾನೇ ಡಿಫ್ರೆಂಟ್ ಪರ್ಸನ್ ನನ್ನ ಆಲೋಚನೆಗಳು ಬೇರೆ ನಾನು ಯಾರನ್ನೂ ಕಾಪಿ ಮಾಡಲ್ಲ ನನ್ನ ಥಾಟ್ಸೇ ಬೇರೆ ನನ್ನ ವಿಚಾರಗಳೇ ಬೇರೆ ಯಾಕೆ ಬಂಗಾರನ್ನೇ ಕೊಡು ಈಗ ಒಂದು ದಸರಾ ಹಬ್ಬ ಬರತ್ತೆ ಒಂದು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತಾರೆ ಅವ್ರಿಗೆ ಆಯ್ತಪ್ಪ ಎಲ್ಲರೂ ಬಂಗಾರ ಕೊಟ್ಟಂಗೆ ಕೊಟ್ಟರೆ ಅದು ಒಂಥರ ಇದಿರಲ್ಲ ಭಗವಂತ ಕೊಟ್ಟಾಗ ನಾವು ಒಂದ್ ಸ್ವಲ್ಪ ಅವರಿಗೆ ಒರಿಜಿನಲ್ ಬಂಗಾರ ಕೊಟ್ಟು ಶುಭ ಹಾರ್ಜಿಸಿದ್ರೆ ಆ ವ್ಯಕ್ತಿ ಖುಷಿ ಪಡ್ತಾನೆ ಸಾರ್ವಜನಿಕ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಹುಮ್ಮಸ್ ಬರತ್ತೆ ಹೌದಪ್ಪ ಇಂಥ ಜನ ಏನೋ ರವಿ ಪೂಜಾರಿ ಕಷ್ಟದಿಂದ ಬಂದ ದುಡ್ಡು ಏನೋ ಅನುಕೂಲ ಐತೆ ಅಂತ ಹೇಳಿ ಕೊಟ್ಟದನಲ್ಲ ಅಂತ ಖುಷಿ ಪಡ್ತಾರೆ ಹಂಗಾಗಿ ಆ ಬಂಗಾರ ಕೊಡುದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರನ್ನ ಹೃದಯಿಸುದು ಕೆಲಸ ಆ ಸ್ಫೂರ್ತಿಗಾಗಿ ಅದು ಕೊಟ್ಟದ್ದು ಖಂಡಿತ ಕನ್ನಡದ ಬಗ್ಗೆ ಗೌರವ ಅದು ಅಪಾರ ನಿಮ್ಗೆ ಬೆಳಗಾವಿ ಬೇರೆ ಇರೋದ್ರಿಂದಾಗಿ ಇನ್ನೂ ಸ್ವಲ್ಪ ಕಿಚ್ಚು ಜಾಸ್ತಿ ಇದು ಕೂಡ ನೋಡಿ ನನಗೆ ಮುನ್ನೂರ ಅರವತ್ತೈದು ದಿವಸ ನಾನು ಹಳದಿ ಕಂಪ್ ಬಣ್ಣನ ನನ್ನ ಮನೆ ಮುಂದ್ಗಡೆ ಬಂದ್ರೆ ನಾನು ಹತ್ತು ಸಾವಿರಕ್ಕೆ ಅಲ್ಲಿ ಏನ್ ಗಾರ್ಡನ್ ಇತ್ತ ಪ್ರತಿ ಪೋಲಿಗು ಕೂಡ ಧ್ವಜ ಐತಿ ನನ್ ಇಪ್ಪತ್ನಾಲ್ಕು ತಾಶ ಮನೆ ಮೇಲ್ಗಡೆ ಧ್ವಜ ಇರತ್ತೆ ಸುಮಾರು ಎರಡ್ ಸಾವಿರದ ಏಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸೇರ್ಕೊತೀನಿ ಮೊದಲೇ ನಗರಾಧ್ಯಕ್ಷ ಆಗ್ತೀನಿ ಪ್ರವೀಣ್ ಶೆಟ್ಟಿ ಬಣ ನಮ್ದು ನಗರಾಧ್ಯಕ್ಷ ಆಗ್ತೀನಿ ಅದನ್ನ ನೋಡಿಬಿಟ್ಟು ಪ್ರವೀಣ್ ಶೆಟ್ಟರ್ ಜಿಲ್ಲಾ ಉಪಾಧ್ಯಕ್ಷ ಮಾಡ್ತಾರೆ ಈಗ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯ ಮಾಡ್ತೀನಿ ಈಗಾದ್ರೂ ಸಂಘಟನೆಯಲ್ಲಿ ಇದ್ದೀನಿ ಪ್ರವೀಣ್ ಶೆಟ್ಟರ್ ಅಲ್ಲಿ ಈ ಕನ್ನಡ ಸೇವೆ ಸೇವೆ ಕಂಟಿನ್ಯೂ ಇದೆ ಯಾಕಂದ್ರೆ ಮೊಟ್ಟ ಮೊದಲೇ ಉತ್ತರ ಕರ್ನಾಟಕ ಅಲ್ಲಿ ರಕ್ಷಣಾ ವೇದಿಕೆ ಕನ್ನಡ ಏನು ಎಂತ ಅಂದ್ರೆ ಗೊತ್ತಿರ್ಲಿಲ್ಲ ಸೊ ಯಾಕೆ ನಾವು ಅದನ್ನ ಬಾಲ್ಯದ ಆ ಒಂದು ಈ ಎಲ್ಲಾ ವಿವಾರದಲ್ಲಿ ಕೂಡ ಅದನ್ನ ಯಾಕೆ ಸೇರ್ಸ್ಕೊಂಡಿವಿ ಅಂತಂದ್ರೆ ಸಾರ್ವಜನಿಕ ಅನ್ಯಾಯ ಆದಾಗ ಹೋರಾಟಗಳ ಮುಖಾಂತರ ನ್ಯಾಯ ಕೊಡಿಸುವುದಕ್ಕೆ ಅದು ಒಂದು ಸಂಘಟನೆ ಬೇಕಿತ್ತು ಜೊತೆಗೆ ಕನ್ನಡವನ್ನು ಉಳಿಸಬೇಕಾಗಿತ್ತು ಗಡಿ ಭಾಗದ ಕನ್ನಡ ಶಾಲೆಗಳನ್ನ ಕ್ಲೋಸ್ ಮಾಡ್ತಾ ಇದ್ರು ಅದರಗೋಸ್ಕರ ನಾವು ಬಂದು ಇದನ್ನಾಗಿ ತಗೊಂಡು ಪಾಸಿಟಿವ್ ಆಗಿ ತಗೊಂಡು ಜನರ ಗುಂಪು ಕಟ್ಟಿಕೊಂಡು ಒಂದು ಸಂಘಟನೆ ಮಾಡಿಕೊಂಡು ಅದನ್ನ ನಾವು ನಿಭಾಯಿಸಿದೀವಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿದೆ ಯಾಕೆಂದ್ರೆ ಸುಮಾರು ಜನ ನವೆಂಬರ್ ಒಂದಕ್ಕೆ ಕರಾಳ ದಿನ ಆಚರಣೆ ಮಾಡ್ತಿದ್ರು ಮಂಗ್ಸೂಳಲ್ಲಿ ಅದು ನಿಂತು ಹೋಯ್ತು ಅನೇಕ ಜನ ಅಧಿಕಾರಿಗಳು ಬಹಳ ಇಂಗ್ಲಿಷ್ ಬಾಳಿಸ್ತಿದ್ರು ಅದು ನಿಂತು ಹೋಯ್ತು ಅನೇಕ ಜನ ಅಧಿಕಾರಿಗಳು ತಮ್ಮದೇ ಆಗಿರ್ತಕ್ಕಂಥ ದರದಲ್ಲಿ ಕೆಲಸ ಮಾಡ್ತಾ ಇದ್ರು ಅದಕ್ಕೆ ನೀ ಕಡವಾಣ ಹಾಕಿದೀವಿ ಯಾಕೆಂದ್ರೆ ಇದು ಕನ್ನಡದಿಂದ ಮಾಡಿರ್ತ ಕನ್ನಡ ಸಂಘಟನೆಯಿಂದ ಮಾಡಿರ್ತಕ್ಕಂತ ಈ ಸೇವೆ ಜೊತೆಗೆ ನಾನು ಅದನ್ನ ಯಾಕೆ ಇಷ್ಟೊಂದು ಕನ್ನಡವನ್ನ ಪ್ರೀತಿಸ್ತೀನಿ ಕನ್ನಡವನ್ನೇ ಈ ಬಣ್ಣಗಳನ್ನ ಯಾಕೆ ಪ್ರೀತಿಸ್ತೀನಿ ಅಂದ್ರೆ ನಮ್ಮನ್ನ ನಮ್ಮ ಕನ್ನಡವನ್ನ ನಮ್ಮ ಕರ್ನಾಟಕವನ್ನ ನಾವು ಪ್ರೀತಿಸಿದ್ರೆ ಇನ್ಯಾರ ಪ್ರೀತಿಸಬೇಕು ಹಂಗಾಗಿ ನಾನು ಅದರಲ್ಲಿಗೆ ತಲ್ಲಿನ ಆಗಿ ಹೋದೆ ಈ ಬಣ್ಣನೂ ನನಗೆ ಬಹಳ ಇಷ್ಟ ಜೊತೆಗೆ ಕನ್ನಡ ಅಂದ್ರೂ ಬಹಳ ಇಷ್ಟ ಮತ್ತೆ ಒಂದು ಗಡಿ ಭಾಗ ಅಲ್ಲ ಕನ್ನಡದ ಒಂದು ಕಂಪ ಇರಬೇಕು ಅನ್ನೋ ಅಂತ ಆಸೆ ಹಂಗಾಗಿ ನಾವು ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆ ಅಂತ ಸಂಸ್ಥೆ ಕಟ್ನಿ ಎರಡ್ ಸಾವಿರದ ಹದಿನೇಳರಲ್ಲಿ ಅವಾಗ ಮೊದಲಿಗೆ ಉಚಿತವಾಗಿ ಬಾಣತಿಯರಿಗೆ ಇಪ್ಪತ್ತೈದು ಕಿಲೋಮೀಟರ್ ಅಹ್ ಬಿಟ್ಟು ಬರ್ಲಿಕ್ಕೆ ಮಗು ಮತ್ತು ತಾಯಿಯನ್ನ ಅವಾಗೆ ಮೊದಲು ನಗು ಮಗು ಬಿಡ್ತಿರ್ಲಿಲ್ಲ ಅವಾಗ ನಾನೇನು ಆಲೋಚನೆ ಮಾಡಿದೆ ಒಂದ್ ದಿವಸ ಅಲ್ಲಿ ನಿಂತಾಗ ಒಂದು ಮಗುವನ್ನ ಒಂದು ಬೈಕ್ ಮೇಲೆ ಕೊಂಡಿಸ್ಕೊಂಡು ಹಿಂಗೆ ಸುತ್ತಕೊಂಡು ಹೋಗ್ತಾ ಇದ್ರು ನನಗೆ ನೋಡಿ ಒಂಥರ ಬೇಜಾರು ಅನಿಸ್ತು ಏನಪ್ಪಾ ಪಾಪ ಈಗ ಐದು ದಿವಸ ಕೂಸ ಆ ಮಳೆಯಲ್ಲಿ ಬೆಂದು ಆ ಊರಿಗೆ ಹೆಂಗೆ ಹೋಗಿ ರೀಚ್ ಆಗ್ಬೇಕು ಅಂತ ಇದೇ ನನಗೆ ಥಾಟ್ ಬತ್ತು ಅವಾಗ ನಾನು ಇನ್ನು ಬಾಡಿಗೆ ಮನೆಯಲ್ಲಿದ್ದ್ನಿ ಮೇಡಮ್ ಅವಾಗೆ ನಾನು ಒಂದು ಆಂಬುಲೆನ್ಸ್ ಕೊಟ್ಟಿದ್ದು ಅವಾಗೆ ಫ್ರೀಯಾಗಿ ಇಪ್ಪತ್ತೈದು ಕಿಲೋಮೀಟರ್ ಅವಾಗ ಬಾಡಿಗೆ ಮನೆಯೊಳಗಿದ್ನಿ ಯಾಕೆಂದ್ರೆ ಇದು ಒಮ್ಮೆ ಸಡನ್ ಆಗಿ ಬರುವಂತದ್ದಲ್ಲ ಇದು ಬೈ ಬರ್ತ್ ಬರ್ಬೇಕು ಇದು ಮನೋಭಾವನೆ ಇರಬೇಕು ಒಳ್ಳೆ ಆಲೋಚನೆಗಳಿರಬೇಕು ಸಕಾರಾತ್ಮಕ ಜೀವನ ಜೀವನಕ್ಕೆ ಒಂದು ಸ್ಫೂರ್ ಜೀವನ ಅಂದ್ರೆ ಏನು ಅಂತ ತಿಳ್ಕೊಂಡ್ರೆ ಮಾತ್ರ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಈ ನಡುವೆ ಆಧ್ಯಾತ್ಮಿಕ ಸಾಧನೆ ಅದು ಹೇಗೆ ಅಂತ ಯಾಕಂದ್ರೆ ಮನುಷ್ಯ ಅಂತ ಹುಟ್ಟದ ಮೇಲೆ ಕಷ್ಟ ಬಂದು ಅಂತ ಕುಗ್ಗೋಗ್ಬಿಡ್ತಾನೆ ಸುಖ ಅಂದಾಗ ಹಿಗ್ತಾ ಇರ್ತಾನೆ ಆ ಸಮಸ್ಥಿತಿಯಲ್ಲಿ ನೀವ್ ಇದ್ದೀರಿ ಅನ್ನೋದ್ರೆ ಅದಕ್ಕೆ ಆಧ್ಯಾತ್ಮಿಕ ಸಾಧನೆ ಬೇಕು ಯಾರು ನಿಮ್ಮ ಗುರುಗಳು ಯಾವ ಪ್ರೇರಣೆಯ ಮಾತುಗಳು ನಿಮ್ ಈ ಹಂತಕ್ಕೆ ತಂದಿದೆ ಅಂತ ಮೇಡಮ್ ನನಗೆ ನಾನ್ ಹೇಳಿದಂಗೆ ನಾನ್ ನಿಜವಾಗಿ ಹೇಳ್ಬೇಕಂದ್ರೆ ಈ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ನಾನು ಹೋಗ್ಬೇಕಾದ್ರೆ ನಾನ್ ಹಿಂಗೆ ಅಂತ ಯಾರನ್ನು ಗುರುಗಳನ್ನ ಐಡೆಂಟಿಫೈ ಮಾಡಿಲ್ಲ ನನಗೆ ಸ್ಫೂರ್ತಿಯಾಗಿರ್ತಕ್ಕಂಥದ್ದು ನಾವು ಶತಮಾನದಾಗ ಇದೀವಿ ಸುಮಾರು ಎರಡ್ ಸಾವಿರದ ಒಂದೂರು ವರ್ಷ ಕಳೆದ ಹೋಗಿದೆ ಆ ಎರಡು ವರ್ಷದ ಒಂದೂರು ವರ್ಷ ಕಳೆದಿರ್ತಕ್ಕಂಥ ಎಲ್ಲಾ ಮಹಾತ್ಮರ ಇತಿಹಾಸಗಳನ್ನ ತೆಗೆದು ನೋಡಿದ್ರೆ ಅವರು ಸಾಮಾಜಿಕವಾಗಿ ಮಾಡಿರ್ತಕ್ಕಂತ ಕಾರ್ಯಗಳು ಅವ್ರ ಹೆಸರುಗಳು ಅವ್ರು ಯಾಕೆ ಅಜರಾಮರವಾಗಿ ಈ ಭೂಮಿ ಮೇಲೆ ಉಳಿದ್ರು ಅದನ್ನ ನಾನು ಐಡೆಂಟಿಫೈ ಮಾಡಿ ನನಗೆ ಸ್ಪೆಸಿಫಿಕ್ ಆಗಿ ನಾನು ಎಲ್ಲಿ ಹೋಗಿ ದೀಕ್ಷಾ ತಗೊಂಡು ಒಬ್ರು ನಮ್ಗೆ ಹಿಂಗೆ ರೋಲ್ ಮಾಡಲ್ ಗುಡುಗಳು ಅಂತೂ ನಾನು ಯಾರನ್ನೂ ಐಡೆಂಟಿಫೈ ಮಾಡಲಿಲ್ಲ ಸೊ ಎಲ್ಲರನ್ನೂ ತಗೊಂಡೆ ಈಗ ಹೆಸರು ಬೇಡ ಸುಮಾರು ಜನ ಇದ್ದಾರೆ ಹೆಸರು ತಗೊಂಡ್ರೆ ಬಹಳ ಜನ ಇದ್ದಾರೆ ಅವ್ರಲ್ಲ ಈಗ ನಾನು ಹಾಕಿದ್ದೇನೆ ಒಂದು ಬೋರ್ಡ್ ಹಾಕಿದ್ದೇನೆ ಅವ್ರನ್ನೆಲ್ಲ ಹಾಕಿಬಿಟ್ಟು ನಂದು ಒಂದು ಓಪನ್ ಏರಿಯಾದಲ್ಲಿ ಹಾಕಿದ್ದೇನೆ ಈ ಮಾನ ವ್ಯಕ್ತಿಗಳ ಹಾಗೆ ಬೆಳೆಯದು ಪರವಾಗಿಲ್ಲ ಈ ವ್ಯಾಹಾ ವ್ಯಕ್ತಿಗಳ ನೆರಳಲ್ಲಿ ಬದುಕುವ ವ್ಯಕ್ತಿಗಳಾಗೋಣ ಅಂತ ನಾನು ಹಾಕಿದ್ದೇನೆ ಹಂಗಾಗಿ ಅದನ್ನೇ ಸ್ಫೂರ್ತಿ ಇಟ್ಟುಕೊಂಡು ಯಾಕೆ ಈ ಅಧ್ಯಾತ್ಮಿಕ ಬೇಕು ಅಂತಂದ್ರೆ ನಮಗೆ ನಲವತ್ತೊಂದು ವರ್ಷ ಮೇಡಮ್ ಈ ತರ ಇದೀನಿ ಇದಕ್ಕೆ ಒಂದು ಗಟ್ ಹೆಲ್ತ್ ಈ ಒಂದು ಬಾಡಿ ಹಿಲ್ಸ್ ಆಗೋಕ್ಕೆ ನಮಗೆ ಮೇನು ಮೆಡಿಟೇಷನ್ ಬೇಕು ನಮಗೆ ಒತ್ತಡದ ಜೀವನದಲ್ಲಿ ಈ ಒಂದು ವ್ಯವಹಾರಿಕ ಜೀವನದಲ್ಲಿ ಅನೇಕ ಸವಾಲುಗಳನ್ನು ತಗೊಂಡು ಜನ ನನ್ನ ಹತ್ತಿರ ಬರ್ತಾರೋ ಅನೇಕ ಸಮಸ್ಯೆಗಳನ್ನು ತಗೊಂಡು ಬರ್ತಾರೋ ಯಾರು ಎಮ್ ಎಲ್ ಎ ಮಿನಿಸ್ಟರ್ ಮನೆಗೆ ಎಷ್ಟು ಜನ ಹೋಗ್ತಾರೆ ನಂಗೆ ಗೊತ್ತಿಲ್ಲ ಅವ್ರ ಬಗ್ಗೆ ನಾನು ಕಮೆಂಟ್ಸ್ ಮಾಡಲ್ಲ ಬಟ್ ನನ್ನ ಮನೆಗೆ ಎಂಟು ಗಂಟೆಗೆ ಜನ ಕಾಯ್ತಾರೋ ಧ್ಯಾನ ಮಾಡ್ತಾರೆ ಧ್ಯಾನ ಮಾಡ್ತೀನಿ ಅವಾಗ ಇಷ್ಟೆಲ್ಲ ಒತ್ತಡ ಇರುವಂತಹ ಸಂದರ್ಭದಲ್ಲಿ ನಾವು ನೀವು ಕೇಳಿದ ಹಾಗೆ ನಿದ್ದಿ ಆಮೇಲೆ ಇದು ನಮಗೆ ಎನರ್ಜಿ ಹೌದು ಯಾಕೆಂದ್ರೆ ಸುಮಾರ್ ಕಾಲ್ ಅಟೆಂಡ್ ಮಾಡಬೇಕು ದಿವ್ಸ ಎಲ್ಲ ಇವೆಲ್ಲ ಬಿಸ್ನೆಸ್ ನೋಡ್ಕೊ ಬರೇ ಬಿಸ್ನೆಸ್ ಆದ್ರೆಸ್ ಮಾಡಿಬಿಡ್ತೀನಿ ಆದ್ರೆ ಸಾರ್ವಜನಿಕ ಸೇವೆಯಲ್ಲಿ ಒಂದು ಜನರಿಗೆ ಸಂದೇಶಗಳನ್ನು ಕೊಟ್ಟು ಅವರಿಗೆ ಪರಿಹಾರಗಳನ್ನು ಕೊಡೋದು ಅವ್ರ ಸಮಸ್ಯೆಗಳನ್ನು ಬರಿಗಾರಸುದುಸ್ಯೆ ನಿಮ್ ಸಮಸ್ಯೆ ಅನ್ಕೋಬೇಕು ಅನ್ಕೋಬೇಕು ಬೇರೆ ನಾನು ಬೇರೆದವರಾದ್ರೆ ಏನೋ ಒಂದು ಹೇಳಿ ಕಳಿಸಿಬಿಡ್ತಾರೋ ಬಿಡ್ತಾರೋ ನನ್ನ ಹಂಗಲ್ಲ ನಮ್ಮಲ್ಲಿ ಫಾಲೋಅಪ್ ಮಾಡ್ತೀವಿ ಮೇಡಮ್ ಯಾರು ಸಮಸ್ಯೆಗಳನ್ನು ತಗೊಂಡ್ ಬರ್ತಾರೆ ರೈಟ್ ಮಾಡ್ಕೋತಾರೆ ನೋಟ್ ಮಾಡ್ಕೋತಾರೋ ಅವ್ರು ನಾವು ಫಾಲೋ ಅಪ್ ಮಾಡ್ತೀವಿ ಕೆಲಸ ಆದ್ಮೇಲೆ ಅವ್ರಿಗೆ ಹೇಳ್ತೀವಿ ಇದು ಒಂದು ಪರ್ಫೆಕ್ಟ್ ಆಗಿ ನಮಗೆ ನೀಗಿದ್ರೆ ಮಾತ್ರ ಹೇಳ್ತೀವಿ ಇಲ್ಲಾಂದ್ರೆ ಇದು ನಮ್ಮ ಕಡೆಯಿಂದ ಆಗಲ್ಲ ಸುಮ್ಮನೆ ನೀವು ಅಲಿಬ್ಯಾಟ್ರಿ ಅಂತ ಹೇಳ್ತೀವಿ ಇದನ್ನೆಲ್ಲ ಮಾಡುವಂತಹ ಸಂದರ್ಭದಲ್ಲಿ ನಮ್ಗೆ ಎನರ್ಜಿ ಬೇಕು ಒಂದು ಮೆಂಟಲಿ ಶಾಂತ ಆಗಿರ್ಬೇಕು ಅಂದ್ರೆ ಮಸ್ಟ್ ಆ್ಯಂಡ್ ಶುಡ್ ಬಿ ನಮ್ಗೆ ಧ್ಯಾನ ಬೇಕು ಮೇಡಮ್ ಹಂಗಾಗಿ ನಾನು ಮಾಡಿದೆ ಇವತ್ತಿನ ಯುವ ಪೀಳಿಗೆಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ ನಾವು ಸುಮಾರು ನೀವು ನನಗೆ ಒಂದು ಉದಾಹರಣೆ ನನಗೆ ನನಗೆ ಅನಿಸಿದ್ದು ಹೇಳ್ತೀನಿ ಮೇಡಮ್ ನಾನು ಯಾರೆಂದು ಕಲ್ತಿಲ್ಲ ಬುಕ್ಸ್ ಅಂತ ಓದಿಲ್ಲ ನಾನು ಬುಕ್ಸ್ ಓದೋದು ನನಗೆ ಇಲ್ಲ ಬಟ್ ಜನರಲ್ಲಾಗಿ ನಾನು ಏನು ಬರ್ತಾ ಒಂದು ಪಾಸಿಟಿವ್ ಥಿಂಗ್ಸ್ ಒಳಗೆ ಬರ್ತೀನಲ್ಲ ಅವಾಗ ನಮಗೆ ಕೆಲವೊಂದು ಆಲೋಚನೆಗಳು ಬರುತ್ತೆ ನಾನು ಅನ್ಕೊಂಡ್ಬಿಟ್ಟೆ ನನಗೆ ಕೆಲವೊಂದು ಅನುಭವಗಳಾದಾಗ ಸಾಯಂಕಾಲ ನಮಗೆ ಎನರ್ಜಿ ಜೀರೋ ಆದಾಗ ಇದರಿಂದ ಎನರ್ಜಿ ಜೀರೋ ಆದಾಗ ನಮಗೆ ಎನರ್ಜಿ ಬೇಕು ಅಥವಾ ಏನಾದರೂ ಮಾಡಲಿಕ್ಕೆ ನಮಗೆ ಹುಮ್ಮಸ್ ಬೇಕು ಅಂತಂದರೆ ನಾವು ಯಾವ ಹಾಸ್ಪಿಟಲ್ ಅಲ್ಲಿ ಹೋದ್ರೂ ಪ್ರಪಂಚದಲ್ಲಿ ಅದಕ್ಕೆ ಮೆಡಿಸಿನ್ ಇಲ್ಲ ಮದ್ದಿಲ್ಲ ನೀವ್ ಇವತ್ತು ಲಕ್ಷ ಕೋಟಿ ಗಳಿಸಬಹುದು ಸಾವಿರ ಕೋಟಿ ಗಳಿಸಬಹುದು ಅಷ್ಟೆಲ್ಲ ದುಡ್ಡು ಕೊಡ್ತೀನಿ ಅಂದ್ರು ನೀವು ಹಿಂಗೆ ಇರ್ರಿ ಇರ್ತೀರಿ ಅಂತಂದ್ರೆ ಆಗಲ್ಲ ನಿಜ ಅದಕ್ಕೆ ನಮಗ ಈ ಧ್ಯಾನ ಬೇಕು ಅಧ್ಯಾತ್ಮಿಕ ಬೇಕು ಯೋಗಾನ ಬೇಕು ಇದು ಬಹಳ ಇಂಪಾರ್ಟೆಂಟ್ ಅದರಿಂದ ನಮಗೆ ಎನರ್ಜಿ ಬೂಸ್ಟ್ ಆಗತ್ತೆ ಮೇಡಮ್ ಮತ್ತು ಜೊತೆಗೆ ನಮಗೆ ನಿದ್ದೆಯನ್ನ ಕಂಟ್ರೋಲ್ ಮಾಡಬಹುದು ಜೊತೆಗೆ ಕಂಟ್ರೋಲ್ ಮಾಡಬಹುದು ಜೊತೆಗೆ ಎನರ್ಜಿಯನ್ನ ಇಟ್ಕೋಬಹುದು ಆರೋಗ್ಯವಾಗಿ ನಾವು ಬಾಡಿಯನ್ನ ಹಿಲ್ಸ್ ಮಾಡಬಹುದು ತಮಗೂ ಗೊತ್ತಿರುವ ಹಾಗೆ ಮೇಡಮ್ ನನಗೆ ಅನುಭವ ಆಗಿದೆ ನನಗೆ ಸುಮಾರು ಒತ್ತಡದ ಪರಿಸ್ಥಿತಿಯಲ್ಲಿ ನನಗೆ ಕೆಲವೊಮ್ಮೆ ತೊಂದರೆಗಳಾದಾಗ ನಾನು ಮಾಡಿದ್ದೇನೆ ಧ್ಯಾನವನ್ನ ಮಾಡಿದಾಗ ಸಾಮಾಜಿಕವಾಗಿ ಕಾರ್ಯಗಳನ್ನು ಮಾಡಿದಾಗ ಈ ಸಾಮಾಜಿಕ ಕಾರ್ಯಗಳನ್ನು ಮಾಡಿದಾಗ ಜನ ಕೊಡುವಂತ ಪ್ರೋತ್ಸಾಹ ಇತ್ತಲ್ಲ ಮೇಡಮ್ ಅದು ಕೂಡ ಬಾಡಿ ಹಿಲ್ಸ್ ಆಗತ್ತೆ ಅದು ಕೂಡ ಬಾಡಿ ಮೇಲೆ ಪರಿಣಾಮ ಬೀರತ್ತೆ ನಾನು ಇವತ್ತಿನ ಯುವ ಪೀಳಿಗೆಗೆ ಅದನ್ನೇ ಹೇಳಿಕೆ ಬಯಸ್ತೀನಿ ಯಾಕೆಂದ್ರೆ ನೀವು ಸುಮ್ನೆ ದುಡ್ಡು ಮಾಡ್ಕೊಂಡು ಪ್ರಪಂಚದಲ್ಲಿ ಮೇಡಮ್ ಬಹಳ ಜನ ಅನ್ಕೊಂಡ್ ಬಿಟ್ಟರೆ ಆ ಬರೇ ಇದು ಕೆಲಸ ಮಾಡುವುದು ಮಕ್ಕಳನ್ನು ಸಾಕುದು ಶಿಕ್ಷಣ ಕಲಿಯುದು ಇದೇ ಒಂದು ಜೀವನ ಅನ್ಕೊಂಡ್ಬಿಟ್ಟಾರ ಇದನ್ನ ಹೊರತು ಇನ್ನೊಂದು ಜೀವನ ಆಯ್ತಿ ಅನ್ನೋದು ಬಹಳ ಜನರಿಗೆ ಇದು ಯಾವ ಯವ ಪೀಳಿಗೆಗೆ ಗೊತ್ತಾಗ್ತಾ ಇಲ್ಲ ಅದಕ್ಕೆ ನಾನ್ ಏನ್ ಮಾಡ್ತಾ ಇದ್ದೀನಿ ನಾ ಏನ್ ಹೇಳಕ್ ಕೊಡ್ತೀನಿ ಅಂತಂದ್ರೆ ಇದನ್ನು ಬಿಟ್ಟು ಒಂದು ಜೀವನ ಆಯ್ತಿ ನೀವು ಏನ್ ಮಾಡಿ ತಪ್ಪು ಮಾಡಿಬಿಡ್ತೀರಿ ಏನೋ ಒಂದು ಆಯ್ತು ಅಂತ ಹೋಗಿ ಹಾಸ್ಪಿಟಲೈಸ್ ಆಗ್ತೀರಿ ಅಲ್ಲಿ ಲಕ್ಷಗಟ್ಟಲೆ ಕಟ್ಲೆ ಬಿಲ್ಲ ಸುರಿತೀರಿ ಲಕ್ಷ ದುಡ್ಡ ದುಡ್ಡಾ ಕೊಡ್ತೀರಿ ಆ ಲಕ್ಷ ಗಟ್ಟಲೆ ದುಡ್ಡ ಕೊಡುವ ಬದಲು ನೀವು ಸರಿಯಾದ ಸಮಯ ಕೇಳ್ರಿ ಐದು ಗಂಟೆ ಕೇಳ್ರಿ ಮೆಡಿಟೇಷನ್ ಮಾಡ್ರಿ ಧ್ಯಾನ ಮಾಡ್ರಿ ನಿಮ್ ಶರೀರ ಚೆನ್ನಾಗಿರುತ್ತೆ ನಿಮ್ ಮಕ್ಕಳ ತಾಯಿಂದ ತಾಯಿನು ಖುಷಿ ಪಡ್ತಾರೆ ಆ ಲಕ್ಷ ರೂಪಾಯಿನೂ ನೀವು ಸಾರ್ವಜನಿಕ ಕೊಟ್ಟಾಗ ಅವ್ರು ಕೊಡ್ತಕ್ಕಂತ ನಿಮಗೆ ಒಂದು ಏನು ಆಶೀರ್ವಾದ ಸಿಗತ್ತಲ್ಲ ನಿಮ್ಗೆ ಎನರ್ಜಿ ಬೂಸ್ಟ್ ಆಗುತ್ತೆ ಹಿಂಗಾಗಿ ನೀವು ಎಲ್ಲರೂ ಕೂಡ ಒಂದು ಈ ಧ್ಯಾನನೂ ಕೂಡ ಬಹಳ ಇಂಪಾರ್ಟೆಂಟ್ ಐತೆ ಅಂತ ನಾನು ಕಂಡ್ಕೊಂಡ್ಬಿಟ್ಟು ನಾನೇ ಧ್ಯಾನ ಮಾಡ್ತಾ ಒಂದು ಯೋಗ ಮಾಡ್ತಾ ಪ್ರಾಣಾಯಾಮಗಳನ್ನು ಮಾಡ್ತಾ ಫಿಸಿಕಲಿ ಕೂಡ ಆಕ್ಟಿವಿಟಿ ಇಟ್ಕೊಂಡು ನಾನು ಇವತ್ತೇನು ಇಲ್ಲ ಮೇಡಮ್ ನಲ್ವತ್ತೊಂದು ವರ್ಷ ಹೆಂಗಿದೀನಿ ಚೆನ್ನಾಗಿದ್ದೀನಿ ಅದಕ್ಕೆ ಕಾರಣ ಏನು ಗೊತ್ತಾ ಇಷ್ಟೆಲ್ಲಾ ಒತ್ತಡ ಇದ್ರು ಕೂಡ ಇಷ್ಟೆಲ್ಲಾ ಸಮಸ್ಯೆಗಳು ಎಷ್ಟೋ ಸವಾಲುಗಳು ಸಾರ್ವಜನಿಕ ಸವಾಲುಗಳನ್ನು ಕೇಳಿದ್ರೆ ನಿಮಗಂತೂ ಗೊತ್ತಿದ್ದೀವಿ ಶೇರ್ ಇರುತ್ತೆ ನೂರಾರು ಇದು ಮಿರಿಯಾಕಲ್ ಪರ್ ಡೇ ಹೊಸ ಪ್ರಾಬ್ಲಮ್ಸ್ ಇರುತ್ತೆ ಹಂಗ ಹಂಗಿರುವಂತ ಸಂದರ್ಭದಲ್ಲಿ ನಾವು ಈ ತರ ಮೆಡಿಟೇಷನ್ ಹೋದಾಗ ಅಲ್ಲಿ ಪಾಸಿಟಿವ್ ಎನರ್ಜಿ ಸಿಗತ್ತೆ ಗಟ್ ಹೆಲ್ತ್ ಸಿಗತ್ತೆ ಒಳ್ಳೆ ಎನರ್ಜಿ ಸಿಗತ್ತೆ ಅಂತ ಹೇಳ್ಬೋದು ಖಂಡಿತ ರಮೇಶ್ ಜಾರಕಿಹೊಳಿ ಅವ್ರ ಜೊತೆ ಆಗಾಗ ಗುರುತಿಸ್ಕೊಳ್ತಿರೋದ್ರಿಂದಾಗಿ ನಿಮ್ಮ ಸಮಾಜ ಸೇವೆ ಅನ್ನೋದ್ರ ಅಪ್ಗ್ರೇಡ್ ವರ್ಷನ ನಾವು ನೋಡಬಹುದ ರಾಜಕೀಯಕ್ಕೆ ಏನಾದ್ರು ಬರೋ ಇಲ್ಲ ಮೇಡಮ್ ನಾನು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ರಮೇಶ ಜಾರಕಿಹೊಳಿ ಅವರು ನಮ್ಮ ಲೆಕ್ಕಕ್ಕೆ ನಾನು ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು ಅವ್ರ ಲೆಕ್ಕಿಗೆ ಯಾವ ತಪ್ಪಲ ಅಲ್ಲ ಯಾಕೆಂದ್ರೆ ಅವರು ಬೆಳೆದಿರ್ತಕ್ಕಂಥ ರೀತಿ ಅವ್ರ ರಾಜಕಾರಣ ನಾ ಏಳು ವರ್ಷ ಎಮ್ ಎಲ್ ಎ ಆದವರು ನಾವು ಸಂಘಟನೆಯಿಂದ ಬಂದವರು ಈಗ ಒಂದು ವರ್ಷ ಅವ್ರ ಜೊತೆ ಕೂರ್ಕೊಂಡಿದೀವಿ ಆದ್ರೆ ನಾನು ಭಾಳ ಮನಸ್ಸಿನಿಂದ ಹೇಳಕ್ ಬರ್ತೀನಿ ರಮೇಶ್ ಅಣ್ಣ ಜಾರಕಿಹೊಳಿ ನಾವು ಯಾವ ಲೆಕ್ಕ ಅಲ್ಲ ಒಂದು ಎಲಿನೂ ಅಲ್ಲ ಆದರೂ ಒಂದು ನನಗೆ ಬಹಳ ಹೆಮ್ಮೆ ಮತ್ತು ಖುಷಿ ಆ ರಮೇಶ್ ಅಣ್ಣರ ಬಗ್ಗೆ ಅಂದ್ರೆ ಆ ವ್ಯಕ್ತಿ ಹಚ್ಕೊಳ್ಳೋಂಥ ರೀತಿ ಐತಲ್ಲ ನಮ್ಮನ್ನ ಪ್ರೀತಿ ಅನಿಸೋ ರೀತಿ ಐತಲ್ಲ ಅದನ್ನ ನಾನು ಈ ರಾಜಕಾರಣದಲ್ಲಿ ಈ ಪ್ರಪಂಚದಲ್ಲಿ ಯಾರನ್ನೂ ನೋಡಿಲ್ಲ ಬಹಳ ಸರಳತೆ ಬಹಳ ವಿಚಾರಗಳನ್ನ ಇಟ್ಟುಕೊಂಡು ಏನ ಸಣ್ಣವ್ರ ಅನ್ನಾಗಿಲ್ಲ ಅನ್ನಂಗಿಲ್ಲ ಅದನ್ನು ಪ್ರೀತಿ ಕೊಡ್ತಾರಲ್ಲ ಆ ಪ್ರೀತಿಯಿಂದ ಆ ಬಾಂಧವ್ಯದಿಂದ ಆಗಾಗ ನಮ್ಮ ಮನೆಗೆ ಬರ್ತಾ ಇರ್ತಾರೋ ಅದೇ ನಾವು ಮಾತಾಡ್ತಾ ಇರ್ತೀವಿ ಭೇಟಿ ಆಗ್ತಾ ಇರ್ತೀವಿ ಆದರೆ ಅದರಿಂದ ನೀವು ಕೇಳಿರ್ತಕ್ಕಂಥ ನೆಕ್ಸ್ಟ್ ವರ್ಷನ್ ಅಂತ ಕೇಳಿದ್ರಲ್ಲ ಅದು ಆತರ ಏನು ಇಲ್ಲ ಆದ್ರೆ ಅವ್ರ ಪ್ರೀತಿ ಅವ್ರು ನಮಗ್ ಪ್ರೀತಿ ಕೊಟ್ಟಾರ ನಾವು ಅವ್ರಿಗೆ ಪ್ರೀತಿ ಕೊಡ್ತೀವಿ ಆದ್ರೆ ಒಂದ್ ಮಾತ್ರ ಹೇಳಕ್ ಬರ್ತೀನಿ ಅವಕಾಶ ವಂಚಿತ ಆಗಲ್ಲ ಅವಕಾಶ ವಂಚಿತ ಮಾತ್ರ ಆಗಲ್ಲ ಅಂದ್ರೆ ನಾನು ಬೇಕು ಅಂತ ಹಠ ಇಲ್ಲ ನಂದು ಏನು ಮೇಡಮ್ ನಂದೊಂದು ಪಾಲಿಸಿ ಏನಂದ್ರೆ ಪರ್ಫೆಕ್ಟ್ ಆಗಿ ಕೆಲಸ ಮಾಡುದು ಸೂಪರ್ ಗುರುತಿಸುದು ಜನ ಇಟ್ಕೊಂಡಿದ್ದೀರಿ ಆ ತತ್ವ ಬದ್ಧತೆಯಲ್ಲಿ ನಾನು ಯಾವತ್ತಿಗೂ ನಾನು ಜೀವನ ಇರುವವರೆಗೂ ಆ ಬದ್ಧತೆ ಕಳ್ಕೊಳ್ಳೋದಿಲ್ಲ ಯಾರೇ ಬಂದು ನೂರು ಕೋಟಿ ರೂಪಾಯಿ ಮುಂದಿಟ್ಟು ಈ ತರ ಮಾಡಲ್ಲ ಮುಂದಿನ ಗುರಿ ಹೇಗಾದ್ರೆ ಈಗ ಮುಂದಿನ ಗುರಿ ಏನಿಲ್ಲ ಮೇಡಮ್ ನಂದೊಂದು ದೊಡ್ಡ ಕನಸು ನಾನು ನನಗೆ ಎಂಪ್ಲಾಯೀಸ್ ಸುಮಾರು ಒಂದು ಎಂಬತ್ತರಿಂದ ನೂರು ಜನ ರಿಯಲ್ ಎಸ್ಟೇಟ್ ಆಗಿರ್ಬೋದು ಲ್ಯಾಂಡ್ ಡೆವಲಪರ್ಸ್ ಮೇಡಮ್ ಲ್ಯಾಂಡ್ ತಗೊಂಡ್ಬಿಟ್ಟು ಪ್ಲಾಟ್ ಹಾಕಿ ಮಾರಾಟ ಮಾಡ್ತಾ ಇತ್ತು ಅಲ್ಲಿ ಜರ ಕೆಲಸ ಇರುತ್ತೆ ಬಿಲ್ಡಿಂಗ್ ಕಟ್ಟಡ ಟೆಕ್ಸ್ಟೈಲು ಈ ಒಂದು ದಾಸೋಹ ಕ್ಷೇತ್ರ ಆಗಿರಬಹುದು ಅನೇಕ ಕ್ಷೇತ್ರಗಳಲ್ಲಿ ಇನ್ನು ಅಂದ್ರೆ ಒಂದು ಈಗ ರೀಸೆಂಟ್ ಆಗಿ ಒಂದು ಎಕರೆ ಲ್ಯಾಂಡ್ ತೊಗೊಂಡಿದ್ದೀನಿ ಅದೊಂದು ಬಹಳ ಹೆಮ್ಮೆಯ ಸಂಗತಿ ಮೇಡಮ್ ನನ್ನ ತಂದೆ ತಾಯಿ ಚಾಕ್ರಿ ಇದ್ದು ಜೀವನ ಮಾಡಿದ್ರು ಅವ್ರ ಜೀವಂತಿ ಇರುವವರೆಗೆ ನಾನು ಒಂದು ಇಪ್ಪತ್ತು ಎಕರೆ ನನ್ನ ಕೈಯಾರೆ ಲ್ಯಾಂಡ್ ತೊಗೊಂಡ್ಬಿಟ್ಟು ಡೆವಲಪ್ ಮಾಡ್ತಾ ಇದ್ದೀನಿ ಅಲ್ಲಿ ಬಹಳ ಚೆನ್ನಾಗಿ ಒಂದು ನಾಲ್ಕುನೂರು ಗಿಡ ಹಚ್ತಾ ಇದೀವಿ ಮಾವಿನ ಗಿಡಗಳು ಹಚ್ತಾ ಇದೀವಿ ತೋಟ ಮಾಡ್ತಾ ಇದೀವಿ ಅಲ್ಲೆಲ್ಲ ನಮ್ಮ ತಂದೆ ತಾಯಿನ ಕರ್ಕೊಂಡು ಹೋಗ್ತೀನಿ ಅವರೆಲ್ಲ ಖುಷಿ ಪಡ್ತಾರೆ ಹಿಂಗೆಲ್ಲ ಓರಲ್ ಆಗಿಬಿಟ್ಟು ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಕೆಲಸ ಮಾಡ್ತಾರೆ ನನ್ನ ಮುಂದಿನ ಗುರಿ ಏನಪ್ಪಾ ಅಂದ್ರೆ ನಾನು ಅಲ್ಲೇ ಐಬಿ ರೋಡಿಗೆ ನನ್ನ ಮನೆ ಪಕ್ಕಕ್ಕನೆ ಒಂದು ಹತ್ತು ಸಾವಿರ ಕೊಟ್ಟು ಚದರ ಅಡಿ ಪೀಳತಿ ಬಂದದ ಅದನ್ನ ಕಂಪ್ಲೀಟ್ ಆಗಿಬಿಟ್ರೆ ಒಂದು ಇಪ್ಪತ್ತು ಸಾವಿರ ಚದರ ಅಡಿ ಕಟ್ಟಡ ಆಗತ್ತೆ ಅಲ್ಲಿ ಒಂದು ಮಾಲ್ ಮಾಡ್ತಾ ಇದ್ವಿ ಆ ಮಾಲ್ ಅಲ್ಲಿ ಸುಮಾರು ಎರಡ್ ನೂರರಿಂದ ಎರಡ್ ನೂರ ಐವತ್ತು ಜನ ಕೆಲಸ ಮಾಡ್ಬೋದು ಅಂತ ನನ್ನ ಐತಿ ನಾನು ಎರಡ್ ನೂರ ನೂರ ಐವತ್ತು ಜನರಿಗೆ ಕೆಲಸ ಕೊಡೋದೇ ನನ್ನ ಈಗ ಮೊದಲಿನ ಗುರಿ ಜೊತೆಗೆ ಬಡವರಿಗೆ ಶಿಕ್ಷಣ ಕಾಲೇಜ್ ಒಂದು ಸ್ಟಾರ್ಟ್ ಮಾಡಬೇಕು ಅದು ಒಂದು ಈಗ ರಜಿಸ್ಟ್ರೇಷನ್ ಆಗಿದೆ ಡೇ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಒಂದು ಬಡವರಿಗೆ ಶಿಕ್ಷಣ ಅಂತ ಗುರಿ ಜೊತೆಗೆ ಒಂದು ಮ್ಯಾರೇಜ್ ಹಾಲ್ ಅಂತ ಹೊಸಾದ್ ಮಾಡ್ತಾ ಇದ್ವಿ ಅಲ್ಲಿ ಬಡವರಿಗೆ ಫ್ರೀ ಮದುವೆ ಮಾಡ್ಲಿಕ್ಕೆ ಬಡವರಿಗೆ ಈ ತರ ಕೆಲವೊಂದು ಏನೋ ವಿಚಾರಗಳದ ನಂದು ನಾನು ಏನ್ ಆಗ್ತೀನಿ ಅನ್ನೋದು ಮುಖ್ಯ ಅಲ್ಲ ಆದರೆ ನನ್ನಿಂದ ಬಡವರಿಗೆ ಮಾತ್ರ ಒಳ್ಳೆ ಉದ್ಯೋಗ ಕೊಡಬೇಕು ಮನೆಯವರು ಸಹಕಾರ ಇದಕ್ಕೆಲ್ಲ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಅವರು ಸಹಕಾರ ಮಾಡ್ತಾರಂದ್ರೆ ಮೇಡಮ್ ನನ್ನ ವೈಫು ಕೂಡ ಅತ್ಯಂತ ಕಡುಬಡ ಕುಟುಂಬದವಳು ಅವರಿಗೆ ಬಡವದ ಒಂದು ನೋವಿನ ವಿಚಾರ ಎಲ್ಲ ಗೊತ್ತೈತಿ ಅವರು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾರೆ ಯಾವದೇ ಕಾರಣಕ್ಕೂ ನಾನು ಏನ್ ಮಾಡಬೇಕು ಏನ್ ಬಿಡಬೇಕು ಅಂದಾಗ ಯಾವದೇ ಕಾರಣಕ್ಕೂ ಬಹಳ ಜನ ನೀವು ಕೇಳಿದ್ದು ಬಹಳ ಸತ್ಯ ಐತಿ ಜನ ಬಾಳ ಬಡತನದಿಂದ ಬಂದಾಗ ಹಣ ಗಳಿಸಿದಾಗ ಮನಿಯವರು ಸಾಥ್ ಕೊಡಲ್ಲ ಏ ಯಾಕೆ ಸುಮ್ನೆ ನೀ ಇಷ್ಟೆಲ್ಲ ಕಷ್ಟಪಟ್ಟ ದುಡ ಹಿಂಗ್ ಯಾಕಲ್ಲ ನೀ ಖರ್ಚು ಮಾಡ್ತೀಯಪ್ಪಾ ಅಂತ ಕೇಳ್ತಾರು ಹಂಗೆ ಕೇಳುವಂತ ಸಂದರ್ಭ ಇವತ್ತಿನ ಕಾಲದಲ್ಲಿ ಆದ್ರೆ ನನ್ನ ಮನೆಯಲ್ಲಿ ಆ ಇಲ್ಲ ಯಾಕಂದ್ರೆ ಅವ್ರು ನೀ ಸಂಪಾದನೆ ಅವ್ರು ಸಂಪಾದನೆ ಮಾಡಿದ ಹಣ ಐತಿ ಅವ್ರ ಖುಷಿಗೋಸ್ಕರ ಅವ್ರ ನೆಮ್ಮದಿಗೋಸ್ಕರ ಅವ್ರು ಮಾಡ್ತಾರ ಬಿಡಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ ಅವ್ರು ಯಾವ್ದೇ ಕಾರಣಕ್ಕೂ ನಮಗೆ ಇಲ್ಲ ನನ್ನ ಮಕ್ಕಳಾತು ಸಣ್ಣವ್ರು ಇದ್ರು ಕೂಡ ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾರ ಅಪ್ಪ ನಾನು ಹಿಂಗೆ ಮಾಡ್ತೀನಿ ಅಂತಾರು ಅಂದ್ರೆ ಮನೆಯ ಮೊದಲು ಪಾಠಶಾಲೆ ನಾವು ಹೆಂಗೆ ಹೇಳ್ತೀವಲ್ಲ ಹಂಗೆ ಜೀವನ ಇರುತ್ತೆ ಸರಿಗ ನೀವು ಹತ್ತು ಕ್ಷಣ ಯಾವ್ದಾದ್ರು ಇದ್ಯಾ ಅದೇ ಮೇಡಮ್ ನಾನು ಹೇಳಿದೆ ಅಲ್ಲ ಈಗ ಹತ್ತ ಕ್ಷಣ ಅಂದ್ರೆ ಅದೇ ಇವಾಗ ಅವ್ರೇನು ಆ ಒಂದು ಪೇಟೆಯಲ್ಲಿ ನೂರ್ ಚೀಲ ಕಳ್ಕೊಂಡಿದ್ನಿ ಅವತ್ತು ಆ ಒಂದು ಹೋಟೆಲ್ಗೆ ಹೋದಾಗ ಆ ಹೋಟೆಲ್ ಅಲ್ಲಿ ಆ ವ್ಯಕ್ತಿ ಹತ್ತು ರೂಪಾಯಿ ದಾಸಿ ಕಂಜುಸ್ತಾನ ಮಾಡಿದಲ್ಲ ಆ ಕ್ಷಣ ಹತ್ತದ್ದು ಮೇಡಮ್ ಆ ನೋವನ್ನ ಮರೆಯಕ್ಕೆ ಆಗಲ್ಲ ಅತಿ ಸಂತೋಷದ ಕ್ಷಣ ಹಂಗಾದ್ರೆ ಅತಿ ಸಂತೋಷದ ಕ್ಷಣ ಅಂದ್ರೆ ನನ್ನ ಇವತ್ತಿನ ಬೆಳವಣಿಗೆಯನ್ನ ಇವತ್ತಿನ ಈ ಸಂತೋಷವನ್ನ ಇವತ್ತಿನ ಏಳಿಗೆಯನ್ನ ನೋಡ್ಲಿಕ್ಕೆ ನನ್ನ ತಂದೆ ತಾಯಿ ಬದುಕಿ ಕಣ್ಣಾರೆ ಅವರು ಆಶೀರ್ವಾದ ಮಾಡ್ತಾರಲ್ಲ ಅದು ಈ ಜಗತ್ತಿನಲ್ಲಿ ಯಾರಿಗೆ ಸಿಕ್ಕತ್ತೆ ಬಿಟ್ಟತೆ ಗೊತ್ತಿಲ್ಲ ನನಗೆ ಮಾತ್ರ ಅದು ಅದನ್ನ ಬಹಳ ಅತ್ಯಂತ ಖುಷಿ ಕೊಡ್ತೀನಿ ಟೀಕೆ ಟಿಪ್ಪಣಿಗಳು ಕೇಸ್ಗಳು ಬರ್ಬೋದು ಟೀಕೆ ಟಿಪ್ಪಣಿಗಳನ್ನು ಮೇಡಮ್ ಅದು ಎಲ್ಲರಿಗೆ ಐತಿ ಸಹಜವಾಗಿ ಅದನ್ನ ನಿಭಾಯಿಸಬೇಕಂತ್ರೆ ನನಗೆ ಯಾವುದು ಇದಿಲ್ಲ ಯಾಕಂದ್ರೆ ನಾನು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಿಮಗೆ ವೈಟ್ ಕಾಲರ್ ಅಂತ ಹೇಳ್ಕೊತೀನಿ ಹಿಂಗಾಗಿ ವೈಟ್ ಕಾಲರ್ ಕಾಲರ್ವತ್ನಾಗ ಏನೇ ಬಂದ್ರು ನಿಭಾಯಿಸ್ಲಿಕ್ಕೆ ಫೇಸ್ ಮಾಡ್ಲಿಕ್ಕೆ ನಾ ರೆಡಿ ಮೇಡಮ್ ಖಂಡಿತ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನಾಲ್ಕ್ ಜನಕ್ಕೆ ಆಗೋ ಮಾತುಗಳನ್ನ ಆಡಿದ್ರಿ ಕಡು ಕಷ್ಟ ಇದ್ರು ಕೂಡ ಅಷ್ಟಕ್ಕೆ ಸೀಮಿತ ಆಗೋದ್ ಬೇಡ ಒಂದು ಗುರಿ ಇಟ್ಕೊಳ್ಳಿ ಬದುಕಲ್ಲಿ ಸಾಧನೆ ಮಾಡಿ ಅಂತ ತಿಳ್ಕೊಟ್ರಿ ಧನ್ಯವಾದ ತುಂಬಾ ಧನ್ಯವಾದಗಳು ನೋಡಿದ್ರಲ್ಲ ವೀಕ್ಷಕರೇ ರವಿ ಪೂಜಾರಿ ಅವರ ಜೀವನ ಇದು ಒಂದು ತತ್ವ ಅನ್ನೋದು ಇರಬೇಕು ಆದರ್ಶ ಅನ್ನೋದು ಇಡಬೇಕು ಜೊತೆಗೆ ಗುರಿ ಇರಬೇಕು ಅದನ್ನು ಸಾಧಿಸಬೇಕು ಜಗತ್ತನ್ನು ಗೆಲ್ಲೋದ್ರ ಜೊತೆಗೆ ಜನರನ್ನು ಕೂಡ ಗೆಲ್ಲಬಹುದು ಅನ್ನುವಂಥ ಅದ್ಭುತ ಸಂದೇಶವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ನೀಡಿದ್ದಾರೆ ಅವರ ಮುಂದಿನ ಜೀವನ ಬಹಳ ಸುಖಕರವಾಗಿರಲಿ ಸುಖ ಸಮೃದ್ಧಿ ಸಂತೋಷ ಅನ್ನೋದು ಸಿಗಲಿ ನಾಲ್ಕು ಜನಕ್ಕೆ ಉಪಕಾರ ಮಾಡುವಂತಹ ಮನೋಭಾವ ಇದೆ ಅವರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತೀವಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ ನೋಡ್ತಾ ಇರಿ ಜಿ ಕನ್ನಡ ನ್ಯೂಸ್ ಸತ್ಯವೇ ಸುದೀಯ ಜೀವಾಳ